ಅತ್ತೆ ಒಂದ್ ಏನ್ ಮಾಡ್ಲತ್ತಳೋ ಏನಿಲ್ಲ. ಅತ್ತಿ, ಅತ್ತಿ, ಅಕ್ಕ ಕರ್ಕೊಂಡ್ ಬರ್ಲೇನ್ರಿ ಹೋಗಿ?
ಓ. ಮತ್ ಕರ್ಕೊಂಬಾ ಮತ್ತ, ಎಂದ್ ಬ್ಯಾರೆ ಬರ್ಲ ಹೋಗಳಗಳ ಮತ್ ಬಿಟ್ಟು ಮಾಡಿದ್ರ ತಕ ಹೊಡಿತಾಳ, ಕರ್ಕೊಂಬ ಹೋಗು.
ಏನ್ ಕರ್ಯಾಕ್ ಹೋಗ್ತೀರಿ ಅವ್ವ?
ಹಾ.
ಬರೇ ಎಳ ಮನುಷ್ಯನಲ್ಲ, ಹಬ್ಬ ಅಲ್ಲ ಅನ್ನಲ್ಲ, ಹುಣ್ಣಿಮೆ ಅನ್ನಲ್ಲ, ಬರೇ ಮನ್ಯಾಗ ಕುಂದಿರ್ತಾಳ, ಗೊತ್ತಾಗಲ್ಲ ಆಕಿ ಹೊಲಕ್ ಬರೋದು. ಬರೇ ಗರವಕ್ಕಿಲೇನೆ ಇರ್ತಾಳ ಆಕಿ. ಏನ್ ಕರಿಯತ್ತ ಆಕಿಗೆ?
ಮತ್ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಯವ್ವ, ಹೋಗ್ ಕರ್ಕೊಂಬ ಹೋಗ್ ನಿಮ್ಮ ಅಕ್ಕಗ.
ಓ ಕರ ಕರೀರಿ ಏನತ್ತಾಳ ನೋಡ್ರಿ.
ಬರ್ತಾಳ ನೀಲ್.
ಕರಿತೀನಿ ತೋರಿ, ನಾ ಕರ್ಕೊಂಡ್ ಬರ್ತೀನಿ. ನಾವ್ ಕರ್ದ್ರ ಬರಲ್ಲೇನ್ರಿ?
ಕರ್ಕೊಂಬರ್ರಿ.
ಬಂದೇ ಬರ್ತಾಳ ನಮ್ಮ ಅಕ್ರಿ.
ಕರ್ಕೊಂಬ ಹೋಗ್ರಿ. ಅಕ್ಕ ತಂಗಿ ಬಾಳ ಶಾಣನೆ ಇದ್ರಿ. ಇದೊಂದು ಹುಚ್ಚದ ನಮ್ಮ ಅವ್ವ ಅಂತೇಳಿ ನಾಟಕ ಮಾಡ್ತಾರ ಇವ್ರು.
ಯಾಕ ಯಾಕ ಎಲ್ಲ ನಮ್ಮ ಅಕ್ಕ ಕಾಣಲ್ಲಾಗ್ಯಾಳಕ್ಕ? ಯಾಕ?
ಯಾಕ ರೇಣು ಬಾ, ಯಾಕ?
ಇದು ಯಾಕ ಹೊಲಕ್ ಹೋಗೋಣ ಬಾಲತ್ರ, ಎಳಮಸಿ ಹಬ್ಬ ಚರ್ಗ ಹೊಡ್ಯದಲ್ಲ, ಅದಕ್ಕ ಅತ್ತಿ ಕರಿ ಅಂದಳ, ಬಾ ಹೋಗೋಣ.
ಯಾಕೆ ಇವತ್ತರ್ಗ ಬತ್ತೈತೆ ನಾಕೆ ಅತ್ತಿಗೆ?
ಇಲ್ಲಿ ಬಿಡಕ, ಆಕಿನ್ ಚಟ ನಿನ್ ಗೊತ್ತೇ ಅದಲ್ಲ ಯಾಕ.
ಎತ್ರ ಚಟ? ನೀವ್ ಎಲ್ಲರೂ ಒಂದ್ ಹಾಕಿಸಿದ್ರ ಇರ್ತೀರಿ, ನಾ ಬ್ಯಾರೆ ಆಗಿ ನನ್ನ ಕಿಮ್ಮತ್ತೆ ಮಾಡಂಗಿಲ್ಲ. ಆಕಿ ಅತ್ತಿ ಎದಕ್ ಬರ್ಬೇಕನ?
ಏನ್ ಮಾಡ್ದಕ್ಕ, ಅವ್ರ ಬುದ್ಧಿನ ಹಂಗೆ ಇರ್ತದ, ನಿನ್ ಗೊತ್ತಿಲ್ಲ ಯಾಕ?
ಎದ್ರ ಬುದ್ಧಿ? ಈಗ ಅವ ನಿಮ್ಮ ಮೈದನು ಏನ್ ಅವು ಕೇಳಂಗಿಲ್ಲ ಬಿಡಂಗಿಲ್ಲ, ಅವನು ತಿರ್ಗಾಡ್ತಾನ ಆ ಕಡೆ ಈ ಕಡೆ. ನಾವ್ ಒಬ್ಬಾಕಿನ ಮನ್ಯಾಗ ಬಡ್ದಾಡ್ತೀವಿ ಜರ ಅಂತ ಕಾರಣದ. ನೀವ್ ಎಲ್ಲಾರು ಒಟ್ಟಿಗಿದ್ರ ನಡೀತದ ನಿಮ್ಗೆ, ನೀವು ಹೋರಿ, ನಾ ಬರ್ಲ.
ಇಲ್ಲ ಯಾಕ, ಹಂಗೇನ್ ತಪ್ಪ ತಿಳ್ಕೊಬೇಡ. ಯಾಕೆಕ್ಕ ಅವ್ರ ಹಂಗ ಮಾಡ್ತಾರತ್ತ ನಾ ಏನ್ರ ನಿನ್ ಕೂಡ ಇದು ಮಾಡ್ತೀನಿ ಏನಕ್ಕ?
ನೀ ಮಾಡಲ್ಲ, ನಾವ್ ನೆಗಡ್ ಮಕ್ಳಿದ್ದ ಬಿಡು, ಒಂದೇ ಹೊಟ್ಟೆ ಹುಟ್ಟದಂಗ ಅದ್ರದ್ ಹೇಳಲ್ಲ. ಅತ್ತ ಹೆಂಗಳ ಒಬ್ರಿಗೆ ಎರ್ಸೋದು ಒಬ್ರಿಗೆ ಇಳ್ಸೋದು, ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚ, ಒಂದ್ ಕಣ್ಣಿಗೆ ಸುಣ್ಣ ಹಚ್ತಾಳ ಆಕಿ.
ಇರ್ಲಿ ಹೇಳಕ್ಕ, ಹಾಕಿದೆ ಅಂತ ತಿಳ್ಕೊಬೇಡ. ನಮ್ಮ ಮಾರಿ ನೋಡಿ ಬಾಯಕ್ಕ, ಅವ್ರೇನ್ ಇವತ್ ಇಲ್ಲಿ ನಾಳೆ ಮಣ್ಣ.
ಅಟ್ ತಿಳ್ಕೊಬೇಕಲ್ಲ ಅವ್ರು.
ಇರ್ಲಿ ಬಾಯಕ್ಕ, ಯಾಕಿರ್ಲಕ್ಕ. ನಾ
ಮತ್ ನೋಡಿದ್ರು ಮಂದಿ ಕಣ್ಣಿಗೆ ಹುಚ್ಚ ಅವ್ವ ಅಂತಾರ ಆಕಿಗೆ, ಹುಚ್ಚಳ ಆಕಿ.
ಈಗ ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿನಕ್ಕ.
ಈಗ ನಾ ಬರ್ತೀನಿ, ಆಕಿ ಏನಾರ ಯಾಕಂದ್ರ ಮಾತಾಡಕತ್ರ ಜಗಳ ಮಾಡಕನ ಹೇಳ್ತೀನಿ ಈಗ.
ಇರ್ಲಿ ಹೇಳಕ್ಕ, ನಾ ಏನು ಅನ್ಬೇಡ ಅಂತ ಹೇಳ್ತೀನಿ ಅತ್ತಿ ಹೋಗಿ.
ಹೇಳಾಕಿಗೆ.
ಹ್ಮ್, ಬಾ ಅಕ್ಕ, ಹೋಗುನ್ ಬಾ.
ನಡಿ ತಯಾರ್ ಮಾಡ್ರಿಲ್ಲ, ನಾ ಹತ್ರ ಏನು ಮಾಡಿಲ್ಲ, ನನಗೆ ಯಾರು ಹೇಳಿಲ್ಲ, ನೀವು ಅಡ್ವಾನ್ಸ್ ಈಗ ಬಂದು ಹೇಳಕತ್ತಿದೀನಿ.
ಎಲ್ಲ ಎಲ್ಲಾ ಬುತ್ತಿ ಕಟ್ಟಿಟ್ಟಿನಕ್ಕ, ಹೋಗೋದ್ ಅಟ್ಟೆ ಈಗ ಗಾಡ್ಯಾಗ.
ನಡಿ ಹಂಗಾರ ಬರ್ತೀನಿ.
ಹ್ಮ್, ಬಾ ಅಕ್ಕ, ಜಲ್ದಿ ಬಾ.
ಏ ರೇಣು, ಇಲ್ಲಿ ಬಾನಿ.
ವಾ ಅಕ್ಕ.
ಆಕಿ ಇವತ್ತು ಇರಾಕಿ ನಾಳೆಗೆ ಅಲ್ಲಿ ಇರಾಕಿ ಅಂತ ಹೇಳ್ತಿ.
ಹ್ಮ್.
ಆಕಿ ನಮ್ಮ ನಾದ್ನಿಗೆ ಏನಾಗ್ಯದ? ಆ ಕಡದ್ರು ಊರೇ ಉಣ್ತದ ಆಕಿಗೆ. ನಾನು ಹುಡ ಅಂದ್ರೆ ಹಿಂಗಳ ಯಾವಾಗನು ಒಂದ್ ಮಾತು ಅವಾಗ ತಿಳ್ಕಂತ ತನಗರ್ ತಿಳಿಯಂಗಿಲ್ಲ, ಅತ್ತಿಗೆ ಕರಿಬೇಕಂತ ಕರ್ದಾಳಕಿ.
ಯಾಕ ಶಾಸ್ತ್ರನೇ ಅದ್ ಗೊತ್ತದಿಲ್ಲ ಯಾಕ ನಿನಗ?
ಎಂತದ್ ಮಣ್ಣನ ಶಾಸ್ತ್ರ ಅದ ಮಾಡ್ಯಾರ ಹಿಂದ್ ಕೆರಿಯಾರ.
ನಡು ಹೆಣ್ಣಿಗ್ ನಾದಿನಿ ಮೂಲ ಅಂತೇಳಿ ಹಂಗ ಶಾಸ್ತ್ರನೇ ಅದ. ಆಕಿ ಹೋಗಿ ಗಂಡ ಮನ್ಯಾಗ ನಡೀತಿಳತ್ತೇಳ ಅಂದ್ರ ನಮ್ಮ ಅತ್ತಿ ನಮ್ ಕೂಡ ಚಂದಾಗಿ ಇರ್ತಿಳಕ್ಕ.
ನೀ ಅದ್ಕೆ ಅದು ನೀವು ಒಂದೇ ಇದ್ದೀರ ನೀ ಆಟ ಅವ್ರ ಕರ್ದೆ ಹೇಳಕಿ ನೀ.
ಯಾಕ ಬರೇ ನೀ ಹಿಂಗ್ ತಪ್ಪ ತಿಳ್ಕೊತ್ ನೋಡುವ ನನ್ನ ಬಗ್ಗೆ.
ಹಾ ಮತ್ತೆ ನೀವಿಬ್ರು ಮತ್ತೆ ನಾದನ್ ನಿನ್ನ ಬಲ್ಲಿ ಇರ್ತಾಳ ಆಕಿ, ನನ್ನ ಬಲ್ಲಿ ಬರ್ತಾಳ ಒಂದಿನ ಅತ್ತಿಗಳ ಬಂದ್ ಮಾತಾಡಿಸ್ತಾಳ. ಅವ್ವ ನೀ ಏನ್ ಮಾಡ್ದೆ ಅತ್ತಾಳ, ನಾ ಮಾಡಿ ಎಲ್ಲಿಗೆ ಹೋಗ್ಯಾನ ಅಂತ ಕೇಳ್ತಾಳ. ನಮ್ ಯಾಕೆ ಕಾಳಜಿನೇ ಇಲ್ಲ, ನೀವೆಲ್ಲ ಒಂದಿದ್ದೀರವ ಹಂಗ ಮಾತಾಡೋರ್ ನೀವು.
ಆಕಿನೂ ಮಾಡ್ಬೇಕೆ ಬಿಡು ಕರೆ ಯಾಕ ಮಾಡಲ್ಲ, ಏನ್ ಮಾಡೋದೇವ, ಯಾರಿಗ್ ಹೇಳೋದ್ ಯಾರಿಗ್ ಬಿಡೋದೇಕ.
ಈಗ ಆಕಿ ಹೇಳ ದಾನ ಬಾ ಜಗಳ ಮಾಡ್ತಾಳ ಕೂಡ ನಾ ಹೇಳ್ತೀನಿ ನೋಡ, ಮತ್ತ ನಾದನ್ ಅನ್ನೋದು ಮರಿಬೇಕಾಕದ ನಾ ಆಕಿಗೆ ಹೇಳ್ತೀನಿ ನೋಡ್, ತಾಕೀತ್ ಮಾಡಿ.
ಹೇಳ್ತೀನಿ ಹೇಳಕ, ಹೇಳ್ತೀನಿ ಬರ್ರಿ, ಜಲ್ದಿ ಬರ್ತ ಯಾರಾಗಿ.
ಬರ್ತೀನಿ ಹೋಗ್, ನಾ ತಯಾರ ಇದೀನಿ. ನಾನು ಹೊರಗ್ ನಡೆದಿದ್ದ ಈಗ ನೀ ಕರ್ಲಿಕತ್ತದ ಬಂದಿ, ನಾ ಕರ್ದಿದ್ದಿಲ್ಲ ಅಂದ್ರೆ ಇತ್ತ ಹಾಕಿದ್ದು ನೀವು ಅವಂದು ಒಬ್ಬಂದೇ ಅದಾನ ಹೊಲ, ನಂದು ನನ್ ಗಂಡದನ್ನ ಹಕ್ಕದ ಅಲ್ಲಿ ನಿಮ್ಮದೇ ಅದನ್ನ ನಾಟಕ ಮಾಡ್ತೀರ ಹೊಸ ಮಂದಿ ಕಾಲ್ತ. ನಡ್ರಿ ಬರ್ತೀನಿ.
ಇಲ್ಲ ಬರ್ರಿ ಬರ್ರಿ.
ನಡಿ ಕರ್ಲಿಕ್ ಹೋಗಿರುವೇನಿ ಬರ್ತಾಳೇನಿಲ್ಲ, ಇನ್ನ ಅಲ್ಲೇ ಕುಂದಿರ್ತಾಳ ಆಕಿ.
ಓ ಕರ್ದಿನ್ ದಮ್ರಿ, ಹಿಂಗ್ಯಾಕ್ ಮಾಡ್ತಾರ ನೀವು?
ಏನ್ ಕರ್ದಿ?
ಯಾಕ ಯಾಕ ಬರ್ರಿ.
ಬಂದವ?
ಹ್ಮ್ ಬಂದಿನ್ ಬಾ.
ಆಯ್ತು.
ಹ್ಮ್ ಆಗ್ಯದ ಬಾ.
ವರ್ಷಗೊಮ್ಮೆ ಎಳಮಸೆ ಹಬ್ಬಕ್ಕೆ ತರಕ್ ಬಂದದ ಎಟ್ರ ಮಾಯ ಮಾಡ್ಲಕತ್ತೀರಿ. ಅಕ್ಕ ಅಕ್ಕ ಅಂತ ನೀ ಕರಿತಿ, ಸೊಸಿಗ್ ತರಕ್ ಬಂದದ ಅತ್ತಿಗೆ ಇವತ್ತ.
ನೀವು ಬರ್ತೀರಾ ಏನ ಮಾತಾಡೋ ಕುಂದಿರ್ತೀರ? ನಡ್ರಿ, ಲೇಟ್ ಆಗ್ಯದ ಮಾಡದ್ರ ಕೈಲಿ ಆಗಲ್ಲ.
ನೀ ನನ್ ಕೂಡ ಹೆಚ್ಚಿಗೆ ಮಾತಾಡ್ಬೇಡ, ನಿನಗೆ ಹೇಳ್ತೀನಿ ನೋಡು.
ಬರ್ರಿ.
ಹೆಚ್ಚಿಗೆ ಮಾತಾಡ್ದಂಗ ನೀ ಗಪ್ಪಾಗ ನಡಿ ನೀ.
ಓ ದಮ್ರಿ, ನೀವು ಸುಮ್ಮನೆ ಸುಮ್ ಕುಂದ್ರಿ ಬಾ. ಯಾಕ ನೀನ್
ನಾ ಹೊಲಕ್ ನಾ ಬರ್ಲಿಕತ್ತೀವಿ, ನೀನ್ ಕೊಟ್ಟ ಮನ್ಯಾಗ ಮಾಡಿದಲ್ಲ ನಾಟಕ ಮಾಡ್ಬೇಡ ನೀ ನಡಿ.
ನೀ ಬಾ ಅಕ್ಕ, ಬಾ ಯಾಕಾರ ಬಾ.
ನೋಡ್ರಿ ಬಡ ಬಡ ಬರ್ತೀರ ಇಲ್ಲ ಕರಿ.
ಮತ್ ಕರೀರಿ, ಆಕೇನ ಬೀಗ್ತೇನ ಹಾಳ ಬರೀ ಹಿಂದೆ ಇರ್ತಾ ಬುಟ್ಟದ್ ಕೊಡ್ರಿ ಆಕಿಗೆ.
ನೀ ನಿಮ್ಮ ಕರಿತೀನಿ ದಮ್ರಿ, ಹಿಂಗ್ಯಾಕ್ ಮಾಡ್ತೀರಿ? ಮೊದಲೇ ಆಕಿ ಬರ್ಲಾಕ ಮುಜುಗರ್ ಮುಜುಗರ್ ಮಾಡ್ಲಾತಾಳ.
ಏನ್ ಆಕೇನು ಬೀಗ್ತಾಗ ಬಂದಾಳೆ ಮುಜುಗರ ತನ್ನ ಹೊಲಕ್ ತಾ ಹೊಂಟ್ರ ಮತ್ ನಂದ್ ಹೊಲ ನನ್ ಗಂಡನ ಹೊಲ ಅಂತಾಳಲ್ಲ, ಕರಿ ಮತ್ ಬಡ ಬಡ. ಏನ್ ಹಿಂದೆ ನಿಂದಿರ್ತಾಳ?
ಯವ್ವ ನೀ ಏನ್ ಸುಮ್ಮಿರು ಯವ್ವ, ನೀ ತವ್ರ ಮನ್ಯಾಗ ಇದ್ದಾಕ ನಾ ಎಲ್ಲಾ ಕರಿತೀನಿ.
ತಾವ್
ಯಾಕ
ನೋಡ್ರಿ ಅಣ್ಣ, ನಾ ಎಲ್ಲಾ ಕೇಳಿಸ್ಕೊಲ್ಕತ್ತೀನಿ. ಆಕಿಗೆ ಹೇಳ ಚಂದಾಗೆ ನಾ ಹೇಳಕತ್ತೀನಿ. ನಾ ಮೊದಲೇ ಆಕಿಗೆ ನನಗೆ ಅಡ್ಡ ಬೆಂಕಿ ಅದ, ನೀ ಕರ್ದಲ್ಲೇ ನಾ ಬಂದೀನಿ ಇಲ್ಲಿಗೆ. ಏನಂಗ
ಏನಂತಾಳೆ ನನ್ನ ಮಗಳ? ಏನಂದಾಳ ನಿನಗ?
ಏನ್ ಅಲ್ಲಕತ್ತ ಕೆಲ್ಸ ಅಲ್ಲಕತ್ತೇನು?
ಮತ್ತ
ನಾನ್ ನಿನ್ ಕೂಡ ಮಾತಾಡ್ಬಾರ್ದಲ್ಲಕತ್ತೀನಿ ನಿನಗೆ. ಮತ್ತೆ ನನ್ ತಲೆ ಖರಾಬ್ ಆಯ್ತಂದ್ರ ಮತ್ತೆ ನಾ ಭಾಳ ಕೆಟ್ಟಾಕಿದ್ದೇನೆ ಹೇಳ್ತೀನಿ.
ಸುಮ್ ಕುಂದ್ರಿ ಅತ್ತಿ, ಸುಮ್ ಕುಂದ್ರಿ. ಓ ಸುಮ್ ಕುಂದ್ರಿ ಅತ್ತಿ, ನೀವು ಏನ್
ಎಳ ಮಸಿ ಹಬ್ಬಕ್ಕೆ ಚರ್ಗ ಹೊಡಿ ಕರ್ಕೊಂಡ್ ಬಂದ್ಕೆ ನಾಟಕ ಮಾಡ್ತಾರ ಹೊಸ ಮಂದಿ ಕಲ್ತಾರ ಕೂಡ.
ನಾಟಕ ಅಲ್ಲಕ್ಕೆ ಏನದ? ನೀನ್ ಹೊಲಕ್ ನೀ ಬಂದಿದಿ, ನಮ್ಮ ಹೊಲಕ್ ಬಂದಿದಿ, ಮತ್ ನನ್ ಹೊಲ ಊರ್ ತುಂಬಾ ಡಗ್ಗುಣ್ ಸಾರ್ತಿಲ್ಲ, ನನ್ ಹೊಲ ಕೊಟ್ಟಿಲ್ಲ ಅದು ಕೊಟ್ಟಿಲ್ಲ, ಮತ್ ಬಾ ಗಸ ಗಸ ಮುಂದಕ್ಕ.
ನಮ್ಮ ಹೊಲ ಅದ.
ಇವತ್ತೇ ಬಂದದ ಹೊಲ,
ನಾ ಅದಕ್ಕೆ ಹೇಳ್ದ ಬ್ಯಾಡವ ಅಂತೇಳಿ.
ಯವ್ವ ಚಾಲು ಐತಲ್ಲ ಯವ್ವ, ನಿನ್ ಕೈ ಮಾಡೋದು ಅದು ಮಾಡೋದು ನನ್ ಮೇಲೆ ಮ್ಯಾಲ ತಕೊಳತಿ. ಇವತ್ತೇ ಬಂದ್ರ ಅಕ್ಕಿಗೆ ಶುರು ಮಾಡ್ದಿ.
ಅದಕ್ಕೆ ನಿಂತಾಳಕಿ ಎಲ್ಲ ಬಿಟ್ಟಿ
ಬರ್ತಾರೆ ಯಾವ ಸುಮ್ ನಾವ್ ಇಬ್ರೇ ಹೋಗಿ ಹೊಡೆದ್ ಬರಮ್ಮ.
ಹಾ ಹಾ ಚಲೋ ಐತಲ್ಲ ಕರ್ಕೊಳ್ಳೋ
ಅದ್ ನೀ ಮಾಡಿದಲ್ಲ ಹಾ ಕರ್ಕೊಂಡ್ ಸುಮ್ ಬ್ಯಾಡ ಅಂತ
ನೋಡು.
ಸುಮ್ ಕರಿ ನನ್ನ.
ಹೇಳಿದ ನಾ. ಅದಕ್ಕೆಲ್ಲ ಅಕ್ಕಿ ಬಾ ಸೊಕ್ಕದ, ಅದಕ್ಕೆ ಬ್ಯಾಡ ಅಂದಿದ್ ನಾ ನಿನಗ, ನೀ ಕೇಳಲ್ಲ ನನ್ ಮಾತ.
ಹಾ
ಎಲ್ಲಿ ದೊಡ್ಡ ಸೊಸಿ ಬರ್ಲಿ
ಇಲ್ಲ ಕರಿ ಮತ್ ಏನ್ರ ಅತ್ತಾಳತ್ ನಾ ಅಂದಿದ.
ಅಂದ್ರ ಇಬ್ರೇ ಹೊಡೆದ್ರ ಚರ್ಗದ ಅಮಾಸಿ ಚಂದ ಕಾಣಿಸ್ತದ ಅನ್ನಂಗಾಯ್ತು. ಒಟ್ಟೂರು ಕೂಡಿ
ಮತ್ತ ಅದಕ್ಕೆಲ್ಲ ಬಡ ಬಡ ಬರ್ರಿ, ಅದಕ್ಕೆಲ್ಲ ಎಷ್ಟ್ ಹಿಂದ ಸಹಾಳಲ್ಲ ಅಲ್ಲಿ ಬಡ ಬಡ ಬರೋದ್ ಬಿಟ್ಟು
ಬರ್ರಿ ಬಡ ಬಡ ಬರ್ರಿ.
ಎದಕ್ ಮಾಡ್ಯಾರ ಕುಟುಂಬ ಅಂತೇಳಿ ಎದಕ್ ಮಾಡ್ಯಾರ?
ಇವ ನನ್ನ ಮಾತಾಡ್ಕೊಡಲ್ಲ ಇವ್ರು ಅವ್ವ ಮಗಳು ಇಬ್ರು ಅವ್ವ ಮಗಳ ಚರ್ಗ ಹೊಡಿಬೇಕಂತ.
ಬರ್ರಿ.
ಮಗಳು ಬಾಳ ಇದಿರ್ತೇವ್ ನಾವು.
ನಾ ಗಂಡನ ಆಸ್ತಿ ಗಂಡನ ಆಸ್ತಿ ಅಂತ ಹೇಳ್ತಾಳೆ ಆಕಿ. ಮತ್ತೆ ನನ್ನ ಗಂಡ ಏನ್ರ ಕೇಳ ನಿಮ್ಮತ್ತಿಗೆ?
ಏನು ಕೇಳಿಲ್ಲ ಅವ, ಸುಮ್ಮ ಹೋಗ್ಯಾರ ಬ್ಯಾರೆ ಹಾಕಿಸಿಂದೆ.
ಬರೋಣ ನಿಮ್ಗೆ ಬ್ಯಾರೆನೇ ಮಾಡಿ ಕುಡ್ದು ಹೊಲ ಮನೆ ಎಲ್ಲ ಹಂಚ ಕೊಡ್ತೇವ್ ಬಾ.
ಇನ್ನ ಗಂಡ ಕೇಳಿಲ್ಲ, ಇನ್ನ ಗಂಡ ಕೇಳಿದ್ ಪಡ್ತಾನದ. ಏನ್ ಕಿರಿಕಿರಿ ವಟ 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 ಮಾಡ್ಕೊತ ಬಾ ಕರ್ಕೊಂಡ್ ನಡ್ಯಾವ.
ಅವ್ನಿಗೆ ಫೋನ್ ಹಚ್ಚಿ ಕರೆಸ್ತೀನಿ ನಡ್ರಿ ಈಗ ನಾ ಹೊಲಕ್ಕೆ. ಆಗಿನೇ ಹೋಲಿ ಇವತ್ತು ಎಳ ಮಚ್ಚ ಹಬ್ಬದ ದಿನ ಫೈನಲ್ ಆಗ್ಲಿ ಅದು ನಡ್ರಿ ನೀವು.
ಹೆಚ್ಚಿನ ಮಕ್ಕಳ ಹಡ್ದಿದಿ ನೀ ಯಾರೇ
ಹಾ ಹೆಚ್ಚಿನ ಸಸ್ತಾರ ಗಂಟು ಬಿದ್ದಾರ.
ನೋಡ್ರಿ.
ಬರ್ರಿ ಬಡ ಬಡ ಹೋಗಿ ಕುಂದ್ರ ಹೊಲ್ದಾಗ.
ದಾದಲ್ಲ ಕುಂದಿರ್ತಾ ಏನು ಚರ್ಗ ಹೊಡ್ಲಿಕ್ಕೆ ಬರ್ರತ ಮಗಳಿಗೆ ಕರ್ಕೊಂಡು ಬಾ ರೇಣ.
ಓ
ಹಾ ಮಗಳಿಗೆ ಕೊಡ್ತೀರ ಏನೆಲ್ಲ?
ನಾ ನಿಮ್ಮ ಮಗಳಿಗೆ ಕೊಡು, ಆಕಿಗೆ ತಂದೆ ಹಿಡ್ಕೊಂಡೆ ಮಗಳಿಗೆ ಕೊಡ್ತೀನಿ. ನಿನ್ ಕೂಡ ಬಾಯ್ ಮಾಡ್ಲಿಕ್ಕೆ ಬಂದಿಲ್ಲ. ಎಳ ಮಚ್ಚ ಹಬ್ಬಕ್ಕೆ ಚರ್ಗ ಹೊಡ್ಲಿಕ್ಕೆ ಬಂದಿಲ್ಲ ಹೊಲಕ್ಕೆ ಆಕಿಗೆ ಹೇಳ ಜರ ಆಕಿಗೆ.
ಯಾವ ಅದಕ್ ಏನ್ ಕೆಡತ್ತೆ ಒಂಟು ಮುಗಿಡಿ ಅಂತದಕ್ ಅದಕ್ ಏನ್ ಕೆಡತ್ತೆ?
ಎಂತ ಗಂಟು ಬೀಳ್ತೀವ ನಮ್ಮ ಹಣಿ ಬರ್ಕ.
ಸುಮ್ ಕುಂದ್ರು.
ನೀವಿದ್ದೀರ ಅಂಟಂಬ ಅವ್ವ ಮಗಳು ನಾ ಅಲ್ಲ.
ಹಾ
ಇಲ್ಲ ನೋಡ, ನಾ ಇವ್ರ ಕೂಡ ಜಗಳ ಬಂದಿಲ್ರಣ. ನೀ ಕರ್ಯಾನ ಬಂದಿನ, ಅಲ್ಲಿ ಹೋಗಿ ನಿಮ್ಮ ಇದನ್ನ ಹಣ ನೋಡ್ತೀನಿ, ಇಲ್ಲ ಅಂದ್ರೆ ಫೋನ್ ಹಚ್ಚಿ ಕರ್ಸ್ಕೊತೀನಿ ಅವನಿಗೆ. ಏನು ನೀ ಏನ್ ಮಾಡ್ಕೊಂತ ಮಾಡ್ಕೊಂಡ್ ಬಾ ನೀ.
ಆಯ್ತಾಯ್ತು.
ಹೋ ನೀ ಒಬ್ಬ ಯಾವ ತಿಳಿದ್ರ ನೋಡ್ ಮಾಡಕ್ ಬರ್ಲ ನಿಂತ ಎಡ್ಡಕ್ ಮಾಡ್ಗಿಸಿ ಇಟ್ಟಿ ಅಂತಾರೆ ಗಂಟು ಬಿದ್ದಾವ ಯಾವ ಇವ ಅಂತಮ್ರಿಗೆ.
ಹ್ಮ್ ಮನಾರ್ ನಾಲ್ಕ್ ನಾಲ್ಕು ಸರಿ ಹೋಗಿ ನೋಡಿ ಬಂದಾರೆ ಅವ್ರ ಗಂಡದೇರ್ ಚೆಸ್ ಮಾಡಿ ಮಾಡ್ಕೊಂಡ್ರ ಏನ್ ಮಾಡ್ಲಿ ನಾ?
ಅವ್ರ ಗುಣಾರಿ ಅಂತಾವು ಏನ್ ಸುದ್ದಿ.
ಅಂತದ ಗಂಟು ಇಂಥದ ಅನ್ನೋ ಗಂಟು ಬೀಳ್ತಾವ ನನಗೇನ್ ಗೊತ್ತಾ?
ಇನ್ನಾಕಿ ಹಾಳಲ್ಲ ಬುಡ್ಡಿ, ಯಾವ ಸಣ್ಣ ವೈನಿ ಇನ್ನಾಕಿ ಚಲೋ ಅಳ, ಇಕ್ಕಿರ ಹಾಳ ಹೊಟ್ಟೆ ಏನೂ ಇಲ್ಲ.
ಹಾ ಅಕ್ಕಿಯರ ಹಾ ಅದ ಕೇಳಾಕಿ ಯಾರ ಮಾತ್ ಕೇಳ್ತಾಳ?
ಇಲ್ಲಾರ್ದಂಗ ಬರೀ ಯಾರೇ ಹತ್ಕೊಳ್ಳೋದೇ ಬಿಡಲ್ಲ.
ಹಾ ಹತ್ಕೊಳ್ದೆ ಇಲ್ಲಕಿ.
ಸುಮ್ ಕುಂದ್ರು ಆಕಿ ಎಲ್ಲ ನಾ ಬರೋಬರ್ ಮಾಡ್ತಾ. ಈ ಸುತ್ತ ಗಪ್ಪ ಕೂತಿನ ಆಕಿ ಎಟ್ರ ಅನ್ಸುಮ್ ಕುಂದ್ರಬೇಕು ನಾವ್ ಬಿ.
ಹಾ
ಬರೇ ಗಂಡಗ್ ಬಿಟ್ಟು ಬಂದಿದಿ, ಗಂಡಗ್ ಬಿಟ್ಟು ಬಂದಿದಿ ಅತ್ತಾಳ ಆಕಿ.
ಸಾಕಾಗ್ಯದ.
ನೀ ಒಂದೇ ನಡಬರ್ಕ್ ಹಾಕದಿ ಚಂದೆ ಮಾಡಲ್ ನೀ. ಸುಮ್ಮ ಕುಂದ್ರ ಆಕಿ ಎಲ್ಲ ನಾ ಮನಸ್ತೀನಿ ಆಕಿ.
ಮನುಷ್ಯವ ಯಾವ ಮಾಡ್ತಿ ಮಾಡು, ನನಗಾರ ಹಣೆ ಎಲ್ಲಕಿ ಅದು ಕಣೆಲ್ಲ ಬದಕ್ ಮಣೆಲ್ಲ ಅಂತಕಿ ಸಿಕ್ಕಾಳ ನನಗೆ.
ಹಾ ನೀ ಏನೋ ಅನ್ನಲ್ಲ, ಆಕಿ ಹಂಗ ಮಾಡ್ತಾಳ. ನೀ ಅನ್ಕೋತಿರು ಆಕಿ ಯಾಕತ್ತ. ನೀ ಸಲಿಗೆ ಕೊಟ್ಟಿದಿ ಮಗ ಸೊಸಿ ಮಗ ಸೊಸಿ ಸಲಿಗೆ ಕೊಟ್ಟಿದ್ ಆಕಿ ನಾಟಕ ಹಬ್ಸ ಹಂಗ
ಮಗ ಸಹಿತ ಆಕಿನ ಕೂಡ ಕೂಡಿ ಆ ಕಡೆ ಹೋಗ್ಯದ, ಅದು ಸಹಿತ ಬರಲ್ಲ. ಏನೋ ಲಗ್ನ ಮಾಡಿದೇವ್ ಮಾಡಿದೇವ್ ಆಕಿ.
ಏನಿಲ್ಲ. ಆಕಿ ಅದ್ರ ಕಾಲ ಹೊರಗಾಳ ಆಸ್ತಿ ಕಾಲಾಗೇನು
ಹಾ ಆಸ್ತಿನೂ ಬೇಡ್ಲಕತ್ತಾಳ ಈಗ, ಬಿಡ್ತಾಳೇನು?
ಆಸ್ತಿ ಬೇಡದ್ರ ಮತ್ತೆ ಚರಗ ಹೊಡ್ಲಿಕ್ಕೆ ಯಾಕೆ ಹೊಲತ್ತಾಳ?
ಬರ್ಲತ್ತಾಳ, ಹೆಂಗಾದ್ರ ಬರ್ತದ, ಹೆಂಗಾದ್ರ ಬರ್ತದ, ಆಕಿ ಯಾಕೆ ಬರ್ತಾಳ?
ಎಲ್ಲ ನಿಂದೇ ಸಲಿಗಿ. ಆಕಿ ನೋಡಿ ಇವತ್ತು ಚರಗ ಹೊಡೆತನ ಆಕಿನ ಬುರ್ಗನೇ ಎಬ್ಬಿಸ್ತೀನಿ ನಾ. ನೋಡಕತ್ತೀನಿ ಒಂದೇ ನಡ್ಬರ್ಕ್ ಬಂದಿ ನಿನಗ್ ಚಂದ ಮಾಡಲ್ಲ.
ಏನ್ ಮಾಡ್ತಿ ನೋಡು. ಆಯ್ತು.
ಆಕಿನ್ ಕೂಡ ಆಕಿ ಬಿ ನಾಟಕ ಮಾಡ್ಲತ್ತಾಳ ನೋಡಿ ಈಗ.
ಹಾ ಕರಿ, ಹೋಗಿ ಕರಿ ಕರಿ.
ಯಾವ ನೀನು ಸೊಸ್ದರ್ ಉಂಟು ನೀ ಉಂಟು ಕರ್ರಿ ಚರ ಹೊಡಸು, ಯಾಕಂದ್ರ ಕತ್ಲಾತದ ಮತ್ ಮನಿಗ್ ಹೋಗೋದ ಮತ್ ಆಕಿ ಎಲ್ಲಾ ನಾಟಕ ಮಾಡ್ಕೊತ ನಿಂದಿರ್ತಾಳ.
ಮತ್ತೆ
ನೀನೇ ಕರಿ, ನಾ ಕರಿಯಲ್ಲ. ನೀನ್ ಸೊಸರ್ ನೀ ಕರಿ, ನಾ ಕರಿಲಿಕ್ಕೆ ಹೋಲಿ. ಕರಿ ಅವ್ರಿಗೆ ಎಲ್ಲಾರ ಅವ್ರಿಗೆ. ನಾ ಹಂಕ ನಾನು ಹೋಗ್ತೀನಿ. ಅವ್ರು ಬರ್ನ ಹೋದ್ರು
ನಾ ಏನ ಮಾಡ್ಲಿ ವಾ, ಇದೇನ್ ಕರ್ಮ ತಂದ ಕಿಶಿಂದ ಇಲ್ಲಿ ಇಟ್ಟಿರಿ. ಇನ್ನು ನಾ ಕರಿ ನೀ ಕರಿ, ನಿನಗೆ ಮಣಿತಾರ ಅವ್ರು, ನನ್ನ ಮನೇಲಿ ಹೋಗು.
ಯಾಕ ನೀ ಮಾಡಿದ್ ನೀನ್ ಮಾಡ್ಯಾರೇನು? ಕರಿ, ಹ್ಯಾಂಗ್ ಕರಿತಿ ಕರಿ. ನಿನ್ ಹೊಲ ನಿನ್ ಸೊಸರ್ ನಿನ್ ಮಕ್ಳು, ನಿನ್ ಹೊಲ ನಿನ್ ಮಕ್ಳು ನಿನ್ ಸೊಸರ್, ನೀ ಕರಿ, ನಾ ಕರಲ್ಲ.
ಮಾಡಿದ ಎಲ್ಲಾರು ಮಾಡ್ದಂಗ ಮಾಡಿದ
ನಾ ಹೋಗ್ತೀನಿ ಹೇಳ್ತೀನಿಲ್ಲ.
ಹೋಗು. ಯಾರ್ಯಾರು ಏನೋ ಮಾಡ್ತಾರ ಮಾಡ್ರಿ. ಇವ್ರೇನವ ನನಗೆ ಇಟ್ಟು ಹೋದ್ರು ನಾನೇ ತೊಗೊಂಡ್ ಹೋಗ್ಬೇಕು ನೋಡಿ ನಾ.
ಹಲೋ, ಎಲ್ಲದೀನಿ? ಯಾಕಂದ್ರ ಏನ ಒಂದ್ ವರ್ಷದ ಮ್ಯಾಗ ನಿಮ್ಮ ಅವ್ಗ ಮತ್ತೆ ನಿಮ್ಮ ಅತ್ತಿಗೆಗೆ ನಿಮ್ಮ ತಂಗಿಗೆ ನೆನಪು ಬಂದೀವಿ. ಎಳಮಸಿ ಹಬ್ಬಕ್ಕೆ ಚರ್ಗ ಹೊಡ್ಲಿಕ್ಕೆ ಹೊಂಟಾಳತ್ ನಿಮ್ಮವ್ವ. ಆಕಿ ರೇಣು ಕೊಡ್ ಕಳ್ಸ್ಯಾಳ ನಿಮ್ಮ ಅತ್ತಿಗೆಗೆ ಮನಿಗೆ ಕರ್ಲಿಕ್ಕೆ ನನಗ. ಮತ್ತೆ ಆಕಿನ ಮೋತ್ಯಾರ ನೋಡಿ ಬಂದೀನಿ, ನೆಗಾಡ ಮಕ್ಕಳು ಇದ್ದೀವಿ ನಾವು, ಅದ್ರ ಮೋತಿಗೆ ಏನ್ ಬೆಂಕಿ ಹಚ್ಚೋತೇಳಿ ಬಂದೀನಿ ಹೊಲ್ದಾಗ. ಮತ್ತೆ ನೀ ಎಲ್ಲಿದಿ? ಮತ್ತೆ ನಾನು ಇಲ್ಲಿ ಲಿಂಬಿ ಪಡೆದ ಬಲೆ ಇದ್ದೀನಲ್ಲ. ಬಾ ಹಂಗಾರ ಬಾ, ಜಲ್ದಿ ಬಾ ಬಾ. ಇವತ್ತು ಏನದ ನಿಮ್ಮ ಅವಂದು ನಿಮ್ ತಂಗಿದು ಪೆಸಲ ಮಾಡ್ಬಿಡ ನೀ. ಬಾ, ಸಾಕಾಗ್ಯದ ನನಗ. ಆ ಮನಿ ಬಗಲಾಗ ಮನಿನು ಅಲ್ಲೇ ಬ್ಯಾರೆ ಮಾಡ್ಕೊಂಡ್ ಕುಂತಿದಿ. ದೂರ ಯಾಕಡ್ರೆ ಹಿಡಿ ಯಾಕಂದ್ರ ಅಲ್ಲಿನೂ ಹೋಗಿಲ್ಲ. ಮನಿಗೆ ಸದ್ಯಾಗ ಬಾ ಕಿರಿಕಿರಿ ಮಾಡ್ರ ಅವ್ರು ಇಬ್ರು ಅವ್ವ ಮಗಳು ನನಗ. ಆ ಎಳಮಾಸಿ ಹಬ್ಬ ಇರ್ಲಕ್ಕ ಹುಣ್ಣಿರ್ಲಕ್ಕ ಅದ ಆಗಿನೇ ಹೋಗ್ಲಿ. ನೀ ಬಾ, ನೀ ನಿಮ್ಮ ಅವನ್ ಕೂಡ ಮಾತಾಡಿ ಇವತ್ತು. ಬಾ ಜಲ್ದಿ.
ಇಡೀ ಇಡೀ ಬಂದೆ. ಏನ್ ಕಿರಿಕಿರಿ ಮರೆ ನಿಮ್ದು? ಏನ್ರ ಒಂದ್ ಹೊಡ್ಕೊಂಡ್ ಬಂದ್ಬಿಟ್ಟಿರ್ತಾಳ ಒಟ್ಟು ಮನ್ಯಾಗಿಂದ. ಹಬ್ಬ ಹುನಿ ಏನ್ ಅಮಾಸಿ ಹುನಿ ಏನ್ ಗೊತ್ತಾಗಿಲ್ಲ ಏನ್ ಏನ್ ಕಿರಿಕಿರಿ ಅಂತ ಕೆಲಸ ಮಾಡಕ್ ಬಿಡಂಗಿಲ್ಲ. ಏನ್ ಅಮಾಸಿ ಹಬ್ಬ ಹುನಿದಿನ ಏನ್ ಕಿರಿಕಿರಿ ನಿಂದ? ಯಾವಾಗ ನೋಡಿದ್ರು ಕಿರಿಕಿರಿ ಇರ್ತದಿಲ್ಲ ಯಾವಾಗ ನೋಡಿದ್ರು.
ಇಲ್ಲಿ ನನ್ ಮುಂದೆ ಹೆಗ್ರಾಡ್ ಕೇಳ ಬಂದ್ರೆ ಕಲ ಅವ್ಗ ತಂಗಿಗೆ ಅತ್ತಿಗೆ ಕೇಳಬಾ.
ಏನಾಗೈತಿ?
ಏನ್ ವರ್ಷ ಕಾಲ ಗೊತ್ತೇ ಅದ, ಮನ್ಯಾಗ ಇರ್ತಿ ಎಲ್ಲಿರ್ತಿ ಏನ್ ಇದು ಮುಗುಲ್ ಮ್ಯಾಗ ಇರ್ತಿ ಏನ್ ಗೊತ್ತಾಗಲ್ಲ. ಮನ್ಯಾಗ ಹೆಂಗ್ ಕಿರಿಕಿರಿ ಮಾಡ್ತಾರ ಅವ್ರು.
ಹ್ಞೂ ಏನಂದ್ರಿ ಈಗ? ಅಂದ್ರ ಏನಂದ್ರು?
ಏನಲ್ಲಕೇನು ನೋಡು ನಿಮ್ಮ ಅವ್ವದು ಮತ್ತೆ ನಿಮ್ ತಂಗಿದು. ಆಕೆ ರೇಣುಂದರ್ ಬಿಡ, ಆಕೆ ನೆಗಡ ಮಕ್ಕಳಿದ್ದೆ. ಇವಾಗ ಜಗಳ ನಾಳೆಗೆ ಒಂದ್ ಆತ, ಇವ್ರಿಬ್ರು ಕಿರಿಕಿರಿ ಹೆಚ್ಚಾಗ್ಯದ. ವರ್ಷಗಟ್ಲೆ ಮಾತಾಡಂಗಿಲ್ಲ ಅವ್ರು. ಇವತ್ತ ನಮಗ್ ಬ್ಯಾರೆ ಹಾಕ್ಯಾರ ಹಾಕ್ಯಾರ ಒಂದಿನ ನಿಮ್ಗೆ ಜೋಳ ಬೇಕೇನು ಬ್ಯಾಳೆ ಬೇಕೇನು ಅಂತ ಒಂದಿನ ಕೇಳಿ ನಿಮ್ಮ ಅವ್ವ ಇದ್ದಾಕಿ ಇವತ್ತು ಎಳಮಜಿ ಹಬ್ಬಕ್ಕ ಚರ್ಗ ಹೊಡ್ಲಿಕ್ಕೆ ಆಕಿ ರೇಣು ಹಚ್ಕೆ ಕರೆಸ್ತಾಳ ನನಗಂದ್ರ.
ಹ್ಞೂ ವರ್ಷ ಗಂಟ್ಲೆ ಏನು ಕೊಟ್ಟಿಲ್ಲ ಅಂದ್ರೆ ಏನು ಉಪವಾಸ ಇದೆ ನೀನು? ಇಲ್ಲಲ್ಲ
ಅಂದ್ರ ಮತ್ತೆ ಹೊಲ ಮನೆ ಯಾರಿಗ ನಿಮ್ಮ ಅವ್ವ ಸಂಕಟ ಅದ ಏನೋ ಸಾಯನ
ಕೊಡ್ತಾಳಲ್ಲ ಮತ್ತೆ ಅಟ್ ತಿಳಿಯಂಗಿಲ್ಲ ನಿನಗ. ಏನ್ ಸಾಧ್ಯ ತೊಗೊಂಡೋಕ ನಿನ್ ಹಿಂದೆ ಕೊಡ್ತಾಳ ಇಲ್ಲಕಿ?
ಎಂದ ಎಂದ ಆಕಿ ಹೋಗೋದಿನ ಅವಾಗ ಯಾರಿಗೆ ಹೇಳಾರ್ದೆ ಹೊಕ್ಕಳ ಹೇಳಿ ಹೊಕ್ಕಳ. ಅಲ್ಲಿ ಮೊದಲು ನಿಮ್ಮ ಹೋಗಿ ಮಾತಾಡ್ಬಾ ನೀ ಬಾ ಬಾ ಶಾಣೆ ಇದ್ದಿ ನೀನು.
ಇವತ್ ಹಬ್ಬ ಐತಿ, ಹಬ್ಬ ಕರ್ದಾಳ, ಸುಮ್ಮ ಹಬ್ಬ ಮುಗಿಸ್ಕೊಂಡ್ ನಡಿ ಮನಿಗ್ ನೀ. ನಾ ಎಲ್ಲ ಮಾತಾಡಿ ನನ್ಗೆ ಗೊತ್ತೈತಿ, ನೀ ಅದಕ್ಕೆ ಬರ್ತೀನಿ ನಡ್ಬರ್ಕ?
ನಾ ಹೇಳಿ ಎಲ್ಲ ಮುಗಿದಿಂದ ನಿಮ್ಮ ಅವ್ವ ಕೇಳು. ಇವತ್ತೇ ಆಗ್ಲಿ ನೀ ದಿನಾನು ನೀನು ಹೋತಿ ಅವ ಕರ್ದ ಪಂಚಾಯತ್ಯಾಗ ಇವ ಕರ್ದ ಪಂಚಾಯತ್ಯಾಗ ಅಂತ ಇವತ್ತೇ ಬಂದು ಯಾ ಬೇಗ ನಿಂಬೆ ಹಣ್ಣು ಹರ್ಲಿಕ್ಕೆ ನಿಂತಿದ್ದಿಲ್ಲ ನೀ ಹೆಚ್ಚು ಮಾತಾಡಬೇಡ, ಮೊದಲು ಅದು ಮುಗಿಸ್ಕೊ ಬಾ.
ಇವತ್ ಹಬ್ಬ ಐತಿ, ಹಬ್ಬ ಮುಗಿಸ್ ಮೊದ್ಲು. ಏನ್ ಕಿರಿಕಿರಿ ಮಾಡಬೇಡ, ನಾ ಎಲ್ಲ ಕೇಳ್ತೀನಿ ನಡಿ, ಗೊತ್ತೈತಿ ನನಗೆ.
ಎಲ್ಲ ಅದಿಂದ ಚರ್ಗ ಗಿರ್ಗ ಹೊಡ್ಲಿಕ್ಕೆ.
ನಡಿ ನಡಿ, ಗೊತ್ತೈತಿ ನಡಿ, ಕೇಳು ನಡಿ. ಹ್ಞೂ ನಡಿ ನಡಿ, ಸುಮ್ಮ ಹಬ್ಬ ಐತಿ, ಕಿರಿಕಿರಿ ಮಾಡಬೇಡ, ನಾ ಎಲ್ಲ ಕೇಳ್ತೀನಿ ನಡಿ, ಗೊತ್ತೈತಿ ನನಗೆ.
ಯಾಕ ಯಾಕೈ ನೀ ಈ ಕಡೆ ಬಂದ್ಯಲ್ಲ ಹೊರನ ಅವ್ವ ಮಗಳು ಗುಜು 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 ಒಂದ್ ಸೌಂಡ್ ಮಾತಾಡತ್ತಾರ.
ಯಾಕ ರೇಣು ಹಿಂಗ್ಯಾಕ? ಕೇಳ್ದಿ
ಇಲ್ಲ ಕರ್ದಿ,
ಹಬ್ಬ ನೋಡ ಹೂಣ್ ಎಲ್ಲ ಅದು ನೀ ಹೇಳ್ತೀನಿ ನೋಡಿ ಹೆಂಗ್ ಮಾಡ್ತಿ.
ಇಲ್ಲ ಕರ್ದೆ ಸುಮ್ಮ ಗಪ್ಪಾಗಿರ್ಬೇಕಿಲ್ಲ, ಹಬ್ಬ ಮಾಡ್ಕೊಂಡ್ ಹೋಗ್ಬೇಕಿಲ್ಲ ನಕ್ಕೋತ.
ನಿನ್ ಕೂಡ ನೋಡ್ರಿ ಅಣ್ಣು, ನೀವ್ರಿ ಸಲಿಗೆ ಕೊಟ್ಟಿದವ ಮಗಳಿಗೆ ಏನ್ ಆಕಿನು ನಾದನ್ನ ತಿಳಿ ಗಂಡಗ್ ಬಿಟ್ಟು ಬಂದಿನಲ್ಲ, ನಾ ಗಂಡ ಮನೆ ಕೆಟ್ಟಾಕಿ ಆಗಿ ಅವ್ರ ಮನೆ ಚಂದ ಇರ್ಬೇಕಂತ ಆಕಿನೂ ಇರಂಗಿಲ್ಲ. ನೀನ್ ಕೂಡ ಹ್ಯಾಂಗ್ ಬೇಕ್ ಹಂಗ್ ಮಾಡ್ತಾ, ಅದೇ ರಾಜಕೀಯ ಹ್ಯಾಂಗ್ ಬೇಕ್ ಮಾಡ್ತಾ ಈಕಿ ನಾ ಮಾಡಿಸ್ಕೊಂಗಿಲ್ವಾ?
ಏನ್ ಮಾಡೋದಕ್ಕ ನಿರ್ವಹ ಇಲ್ಲ, ನಾವ್ ಹ್ಯಾಂಗ ನಾವ್ ಪರದೇಶ ಮಕ್ಳದೇವ್, ಎಲ್ಲಿ ಹೋಗೋದಕ್ಕ?
ಪರದೇಶ ಮಕ್ಳು ಇದ್ರೆ ನನ್ನ ಹುಚ್ಚಿ ಇವ್ರ ಮನೆಗೆ ನೋಡ್ ಬಂದೀವ ನಾವು, 1000 ಮಂದಿ ತಾಳಿ ಕಟ್ಕೊಂಡ್ ಬಂದೀವಿ ಅಂದಂಗ ಅನ್ಸ್ಕೋಬೇಕು.
ಆಕೇರೆ ನೀವ್ ಏನು ಹೇಳಲ್ರಿ.
ವೈನಿ, ನೀವು ಸುಮ್ಕೊಂಡ್ರಿ, ನೀವು ಜಗಳ ಹಚ್ಚಿಡ್ಬಾರ್ರಿ. ಅದನ್ನ ಇದ್ದಿದ್ದಿಲ್ಲ, ಅದು ಅದೊಂದ್ ಇದೊಂದ್ ತಂದ್ ಯಾಕೆ ಹೇಳ್ತೇವೆ ಸುಮ್ನೆ?
ನೋಡ್ಗ
ಜಗಳ ಅಲ್ರಿ, ಅವ್ರು ಈ ಸದ್ ಅಕ್ಕ ಕರಿ ಅಂದಾರ್ರಿ, ಗಪ್ಪಾಗಿ ಬಂದಿದೇವ್ ಅಂದ್ ಬಳಕ ಚಂದಾಗೆ ಚರ್ಗ ಹೊಡ್ಕೊಂಡ್ ಮನಿಗ್ ಹೋಗ್ಬೇಕಿಲ್ರಿ. ಹರ್ಕ್ ಹುರ್ಕ್ ಅಕ್ಕನ್ ಜೋಡಿ ಜಗಳಕ್ ನಿಂತ್ ಬಿಡ್ತಾರ್ರಿ ಮೌಸಿ, ಹಿಂಗ್ ಮಾಡುದ್ ಸರಿ ರೀ?
ಮತ್ತ್ ಈಗಿನೂ ಹಂಗದ ಮತ್ತೆ ಈಗ ಮತ್ತೆ ಆಕಿನೂ ಇಬ್ರು ಹಂಗ ಒಂದಾದ್ರ ಅವರು.
ನೋಡು ಕೇಳು.
ಹಾಂಗಂದ್ರ ಹ್ಯಾಂಗ್ರಿ ಅಮ್ಮ?
ನೀ ಮಾತಾಡೋದ್ ಬಿಟ್ಟು ನಿಮ್ಮ ಅವ್ವ ಅಲ್ಲಿ ನಿಮ್ಮ ಅವ್ವ ನರ್ಕರದ ನಮ್ಮ ಮ್ಯಾಗ ನಿಮ್ ತಂಗಿದ್ ಏನತ್ತ ಇಲ್ಲಿ ನಮಗ್ ಬುದ್ಧಿ ಹೇಳ ಬರ್ಲಿಲ್ಲ, ತನ್ನ ಗಂಡನ ಮನೆಗ್ ಹೋಗಿ ಹೇಳ ನಿಮ್ ತಂಗಿಗೆ.
ಅವ್ರಿಗೆ ನೀವು ತಿಳಿಸಿ ಹೇಳ ಕಿಸಿಂಗ್ ಗಂಡ ಮನಿಗ್ ಕಳಿಸ್ಬೇಕಿಲ್ರಿ.
ವೈನಿ, ನಾ ಅದೆಲ್ಲ ನಾವ್ ಮಾಡ್ತೀವಿ, ನೀವು ಅದ್ರ ನೀವು ಬರಾಕ್ ಹೋಗ್ಬೇಡ್ರಿ ನಡ್ಬರ್ಕ.
ಅವ್ರ ಯಾರ್ರಿ, ನಾವ್ ಯಾರ್ರಿ? ನಮ್ಗಾನು ಹಂಗೆ ಮಾಡ್ತಾರ, ಅವ್ರಿಗೂ ಹಂಗೆ ಮಾಡ್ತಾರ ಇಲ್ರಿ ಅವ್ರು.
ಈಗ ಆಕಿನ ಗಂಡ ಏನು ಕೇಳಂಗಿಲ್ಲ, ವರ್ಷನ ಗಟ್ಲೆ ಹೊರಗೆ ದುಡ್ಲಿಕ್ಕೆ ಹೋತಾನ, ಆಕಿನ ಗಂಡ ಏನು ಕೇಳಲ್ಲ.
ಈಗ ನೀವು ಇದ್ದಿದ್ದಿಲ್ಲ ಅದು ನೀವೊಂದ್ ಹೇಳು ನೀವೊಂದ್ ಹೇಳು, ನಾವ್ ಯಾಕೆ ಜಗಳ ಆಡ್ಬೇಕಿದ್ರಾಗ?
ನೋಡ್ರಿ, ನೀವು ಮನಿಗೆ ಹಿರೇ ಮನ್ಷಿ ಅಂತ ಹೇಳಿ ಹೇಳತ್ತೀನ್ರಮ್ಮ. ಆಕಿಗೆ ಏನಾರ ಮಾಡಿ ಕಿಸಿಂದೆ ತವ್ರ ಮನಿ ಬಿಟ್ ಕಿಸಿಂದ್ ಕಳಿಸ್ಬಿಡ್ರಿ ಗಂಡ ಮನ್ಯಾಗ, ಅಲ್ಲಿ ಹೋಗಿ ಚಂದ ಮಾಡ್ಕೊಂಡ್ ತಿನ್ರಿ ಆಕಿ.
ವಾಗ್ದಾನ ಕಚ್ರಕ್ಕಿಗೆ ಏಸ್ ಸಲ ತವ್ರ ಮಾಡಿ ಕುಂದಿರ್ತೀರ, ನಮ್ಮ ಕಿರಿಕಿರಿ ಹಚ್ಚಿ ಬಿಟ್ಟಾಳಕಿ ಇಲ್ಲಿ. ಅವನು ಹಂತಕಿನಾಳ ಮಾತಾಡ್ ಬನ್ನಿ.
ನಡಿ ಮಾತಾಡ್ಸನ. ನಿಮ್ಮ ಅವ್ರು ನಿಮ್ದ ಕಿರಿಕಿರಿ ಭಾಳ ಆಗೈತಿ.
ನಮ್ದೇ ಕಿರಿಕಿರಿ ಆಗ್ಯದ ಬಿಡು, ನಿಮ್ಗೆ ಗೊತ್ತೈತಿ. ಮೊದಲು ಏನ್ ಮಾಡು, ಇದು ಚರ್ಗ ಹೊಡೆದಾಗ ಮಾತಾಡು.
ಈಗ ಏನ ಅಂದ್ರ
ಮತ್ತ ಇದು ಕೆಡ್ಸೋದು ಮೊದಲೇ ನನಗೆ ಅತ್ತಾರ. ಅಯ್ಯ ಎಂದ ಬಂದದ ಬಂದ ಕಿರಿಕಿರಿ ಅಂದಾಳ ನಿಮ್ಮ ಅವ್ವ, ನನಗೆಲ್ಲ ಕೇಳಿಸ್ಕೊತೀನಿ ದಿನ ಅಲ್ಲಿ ಬಾ ನೀ.
ನಡ್ರಿ, ಎಲ್ಲ ಮಾತಾಡ್ತೀನಿ.
ಬರ್ರಮ್ಮ.
ಬರ್ರಿ ಅವ್ವ ಬರ್ರಿ, ಏನು ಯಾವಾಗ ಬರ್ತೀರೋ ಏನೋ ಚರ್ಗ ಹೊಡಿವಾಗ ಬರ್ರಿ ಎಲ್ಲಾರು. ಯಾವಾಗ ಬರ್ತಾರೋ ಏನೋ ಇವ್ರು, ಎಲ್ಲಿ ಹೋದೋ ಏನು ಸುದ್ದಿ ಬರೋಲ್ ನೋಡು. ಎಷ್ಟು ತನ ಆಯ್ತು ಎಲ್ಲ. ಅವ್ ಮಗನೂ ಆ ಕಡೆ ಸೊಸಿನೂ ಆ ಕಡೆ, ಏನ್ ಹೇಳ್ಬೇಕು ಇವ ಇವ್ರಿಗೆ? ಚರ್ಗ ಹೊಡೆದು ಹೋಗ್ಬೇಕಂದ್ರ. ಏ ಧಾನು, ರೇಣು, ಲಲಿತಾ ಕರ್ಕೊಂಡ್ ಬಾ, ಎಲ್ಲಿದ್ದೀರಿ? ಏನಾರು ಹೇಳ್ಬೇಕು ನಿಮಗಿನ? ಬರ್ಲಿ ನನ್ನ ಮಗ.
ಅಕ್ಕ ಬಾರ ಅಕ್ಕ, ಒದ್ರಲತ್ತಾಳ.
ಒದ್ರಾಡ್ತಾಳಿ ಅತ್ತಿ ಮಗಳಿಗೆ ಎಲ್ಲಿ ಬಿಟ್ಟು ಬಂದವಳು ಯಾರಿಗೂ ಬಾ.
ಹಾ, ಒಟ್ಟು ಮಗಳು ಮುಂದೆ ತಗೊಂಬಾನಿ ಆಕಿ. ಆಕಿ ಇಲ್ಲದ ನಿನಗೆ ಏನು ಇದನ್ನೇ ಇರಲ್ಲ ನನಗೆ ಒಟ್ಟು.
ಮಗಳ ಕುಂದ್ರ ನಿಮ್ಮ ಅವ್ವ ನೋಡ್ಕಿಲ್ಲಿ ಬುಟ್ಟಿ ಮುಂದೆ ಇಡ್ಕೊಂಡ್ ಕೂತಾಳ, ಎಳಮಸಿ ಚರ್ಗ ಹೊಡ್ಲಿಕ್ಕೆ ಕುಂದ್ರು.
ಯವ್ವ, ಏನ್ ಅವ ಕಿರಿಕಿರಿನ ಹೊಡ್ಕೊಂಬಂದ್ ಏನ್ ಇವ್ರಿಗೆ ಹಬ್ಬ ಕರ್ಕೊಂಬಂದಿ ಅವ್ರಿಗೆ?
ಹಾ ಹೇಳಪ್ಪ. ಯಾ ನಿನ್ ಹೆಂಡತಿ ಹೇಳಲ್ಲ ಕೇಳಲ್ಲ, ಯಾನ್ ಮಾಡೋನು? ಹಬ್ಬಕ್ಕೆ ಬಂದಾರ ಅವ್ರು. ಮತ್ತ ಅದು
ಕೇಳ್ ಕೇಳ ಅಂತ ಬೆನ್ನ ಹತ್ತಾರ. ಏನ್ ಕೇಳ್ಬೇಕು ನಾನು ನಿನಗ ಹೇಳ?
ಏನ್ ಕೇಳತ್ತಾರ ಕೇಳಲ್ಲ ಅವ್ರಿಗೆ, ನಾವೇನ್ ಕೇಳೋನು?
ನಿನಗ್ ಕೇಳಂತಾರ, ನಾ ನಿನಗ್ ಏನ್ ಕೇಳಿ?
ನಮ್ಮವ್ವ ಇರುತ್ತಾನ, ನಾ ಏನು ಕುಡುದಿಲ್ಲ ಅಂತ ಹೇಳು. ಹೋಲಿಕ್ಕೆ ಎಲ್ಲಿ ಹೋತಾಳ?
ಹಾ, ಅದು ಕೊಡಂಗಿಲ್ಲ ಅಂತ ಹೇಳಿನಿ.
ಹಾ,
ಬರೀ ತಂಗಿದ್ ಹೇಳ್ತಾಳ, ಬರೀ ತಂಗಿ ತಂದ್ ಮುಂದಿಡ್ತಾಳ.
ನನ್ನ ಮಗಳು ಬೇಕಲ್ಲ ನನಗ, ನನ್ನ ಮಗಳಿಗೆ ಬಿಟ್ಟು ನನ್ನ ಮಗಳು ಬೇಕು.
ಆಕಿನ್ಲಿಂತ ಏನ್ ತ್ರಾಸ ಐತಿ ಅವ್ರಿಗೆ?
ನೀವೇನ್ ಬೇಕಾದ್ ಮಾಡ್ರಿ, ಇರುತ್ತಾನ, ನಾ ಯಾರಿಗ್ ಕುಡುದಿಲ್ಲ.
ಮಗಳು ಬೇಕಂತ ಹೇಳಿ ಕಿಶನ್ ಲಗ್ನ ಮಾಡಿ ಇಲ್ಲೇ ಮನೆಗೆ ಇಟ್ಕೊಂಡ್ ಕುಂದಿರ್ತೀರೇನ್ರಿ?
ಹ್ಞೂ, ಮಗಳು ಬೇಕಲ್ಲ ನನಗ. ನೋಡ್ಲಿಕ್ಕೆ ನೀವು ನೋಡ್ತೀರಿ?
ಅಲ್ಲ, ಆಕಿ ಏನ್ ವಜ್ಜೆಗಳ ನಿಮ್ ತವ್ರ ಮನಿಂದ ಏನು ತಂದ್ ಹಾಕ್ತಾರ ನೆಕ್ಕಿಗೆ? ಇಲ್ಲಲ್ಲ.
ಹಾ, ತವ್ರ ಮನೆ ತಂದು ಹಾಕ್ತೀರಿ, ಭಾಳ ಐತಿ ಅವ್ರದ್ದು
ಅಂದ್ರ ನಾವು ತವ್ರ ಮನೆ ತರೋರ್ ನಿನಗ ಅಂದ್ರ ಖಾಲಿನ ಬಂದಿವಿ ಬರಾಗ.
ಬರ ಕಾಲೇ ಮಧ್ಯೆ ಅಲ್ಲಿ ಏನು ತೊಗೊಂಬಂದಿಲ್ಲ, ನಾವ್ ಹಿಂಗೆ ಅಳಗಾಡ್ಸ್ಕೊತ ಬಂದಿದೇವಲ್ಲ.
ಹಾ ಹ್ಮ್
ಇವ್ರಿಬ್ರದು ಏನು ಮಾತಾಡಿದ್ರು ಇದು ವರ್ಕೌಟ್ ಆಗಂಗ್ ಕಾಣಲ್ಲ.
ಹ್ಮ್
ನಾವೇ ಇಬ್ರು ಕೂಡ್ ಕಿಶಿಂದ ಈಕಿಗೆ ಓಡ್ಸ್ ಹಚ್ಚುಟ್ಟನ್.
ಇಲ್ಲ, ಓಡ್ಸುನ ಹೊಚ್ಕೊಟ್ಟದೊಂದು. ಈಕೆ ತನ್ನ ಗಂಡನ ಮನೆ ಬಿಟ್ಟು ನಮ್ಮ ತವ್ರ ಮನೆಗೆ ಬಂದು ಈಕೆ ಇಲ್ಲಿ ದರ್ಬಾರ್ ಮಾಡಕತ್ ಬಿಟ್ಟಾಳ. ಅವನು ಕೂಡ ಕಲ್ತು ಹೆಂಗಾರ ಮಾಡಿ ಓಡ್ಸೋ ಪ್ಲಾನ್ ಮಾಡಬೇಕು.
ಹ್ಮ್ ಅಟ್ಟೆ ಮಾಡ್ಬೇಕು.
ಏನು ಈಗ ಏನು ಮಾಡಮು, ಈಗ ಎಳಮಾಸಿ ಹಬ್ಬ ಚರಗ ಹೊಡ್ಯೋದೈತಿ, ಈಗ ಕಿರಿಕಿರಿ ಮಾಡಬೇಡದು, ಯಾಕಂದ್ರೆ ನಮ್ಮದೇ ಐತಿ ಆಸ್ತಿ. ಇದು ಮೊದಲೆಲ್ಲ ಮುಗ್ಸೋನು, ಮುಗಿಸಿಂದ ಫೈನಲ್ ಮಾತಾಡ್ಬೇಡ.
ಅಟ್ಟೆ ಮಾಡ.
ಹ್ಞೂ ನೀವು ಅವ್ವ ಮಗ ಈಗ ಊಟ ಮಾಡ್ರಿ ಚಂದ, ಎಲ್ಲರೂ ಉಣಾಮ್ರಿ, ಚರಗ ಹೊಡ್ಯಾಮ್ರಿ, ಪೂಜೆ ಮಾಡಮ್ರಿ, ಎಲ್ಲ ಮಾಡನ್ರಿ. ಆಮ್ಯಾಗ ಮಾತಾಡೋಣ ಅಂತ ಈಗ ಅದ್ರ ಬಗ್ಗೆ
ಈ ಅಕ್ಕ ತಂಗಿ ಏನ್ ಗುನು ಗುನು ಏನೋ ಪ್ಲಾನ್ ಹಾಕಿದ್ರಲ್ಲ, ಏನ್ ನಡೆಸಿದ್ರಿ?
ನಾವೇನ್ ಮಾತಾಡೋಣ?
ಅಯ್ಯ ನಾವೇನ್ ಹಾಕನ್ರಿ, ನಮ್ ಊರಾಗ ಹಿಂಗೆ ಹೋತಿದ್ದೇವ್ ಇಲ್ಲ ಅಕ್ಕ ಅಂತ ಹೇಳಿ ಮಾತಾಡಿದೇವ್ರಿ.
ಅದನ್ನ ಜೋರ್ ಮಾತಾಡ ನಡೀತೈತಲ್ಲ, ಹತ್ಯಾಕ ಹಂಗ ಗುನು ಗುಣ ಏನ್ ಹಂಗ್ಯಾಕದು?
ಜೋರೇ ಮಾತಾಡಿವಲ್ಲ ನಾವೇನು?
ನೀವು ಕೇಳಿಸ್ಕೊಳ್ಳಿಲ್ಲ ಅಂದ್ರ ನಾವೇನ್ ಮಾಡಮ್ರಿ?
ನೀವು ಮಾತಾಡಿದ್ ನಿಮಗಾರ ಕೇಳ್ತನ ಅದು?
ನಮಗ್ ಕೇಳೈತಿ ನಿಮ್ಮವ್ವ ಅಲ್ಲಿಲ್ಲ. ಇವ್ರು ತವ್ರ ಮನೆ ಕಳ್ಸೋದು ಏನ್ ತಂದಾರ ಇವ್ರು ಬರಾಕತ್ತಾಳೆ, ಮತ್ತೆ ಬರೇ ಸೀರೆ ಹಿಡ್ಕೊಂಬಂದಿ ಬಗಲಾಗ ಮನಾರ್ ಹುಂಡ ಕೊಟ್ರ ಬಂಗಾರ ಕೊಟ್ರ ಹಾಂಡೆ ಬಾಂಡೆ ಎಲ್ಲ ಹೊತ್ಕೊಂಡೆ ಬಂದಿವಲ್ಲ ಮನಾರ್ ಮನಿ ತುಂಬಾ.
ಎಲ್ಲ.
ಯಾವ ಇದು ಹಿರೇ ಮನುಷ್ಯಾಗ ಏನ್ ಹೇಳ್ತಿಲ್ಲ, ಏನ್ ಹಬ್ಬ ಕರ್ಕೊಂಡ್ ಬಂದಿ, ಜಗಳ ಕರ್ಕೊಂಡ್ ಅವ್ರಿಗೆ?
ಆ ಬಂಗಾರ ಇದು ತಂದಾಳ, ಎಲ್ಲ ತಾನೇ ಬಡ್ಕೊಂಡ್ ಕೂತಾಳ, ನಮ್ಗೇನ್ ಕೊಟ್ಟಾಳ?
ನೋಡ್ಗ, ನಾನ್ ತವ್ರ ಮನೆ ನೀವ್ ಹಾಕಿರಿ ಏನ?
ಈಗೇನ್ ಹಬ್ಬ ಮಾಡೋಣ, ಏನ್ ಜಗಳ ಏನು ಹೇಳ?
ನನ್ನ ಮಗನಿಗೆ ಏನ್ ಹಾಕಿರ?
ಮೊನ್ನೆ ನಿಮ್ಮ ಅವ್ವಗ್ ಹೇಳು
ನನ್ನ ಮಗನಿಗೆ ಹಾಕುದೇ ಹಾಕೊಂಡಿದ್ಯಲ್ಲ
ನೋಡು,
ಇದು ಹಬ್ಬ ಮುಗಿಸ್ಕೊಂಡು ಮನೆ ನಡ್ರಿ, ಮನ್ಯಾಗ ಮಾತಾಡೋಣ.
ನಿಮ್ಮ ಅವ್ವಗ್ ಹೇಳು, ಹಿರಿಯ ಮನುಷ್ಯಳಾಗಿ ಅಕ್ಕಿಗೆ ಮೊದಲು ಅಕ್ಕಿಗೆ ಹೇಳು ಬುದ್ಧಿ.
ಮುಗುಸು.
ಹ್ಮ್
ಈಗ ಇಲ್ಲಿ ಜಗಳಾಡೋದಾಗ ಉಪಯೋಗ ಇಲ್ಲ. ಈಗ ಮೊದಲ ಜೋಳದೊಳಗೆ ಪೂಜೆ ಮಾಡಾನು, ಮೊದಲು ಬುತ್ತಿ ಬಿಚ್ಚದು ತಗೋ.
ಏ ಬುತ್ತಿ ಬಿಚ್ಚಬೇಡ್ರಿ, ಏನ ಅವಸರ ಮಾಡ್ಲಕತ್ತೀರಿ? ನನ್ನ ಮಗಳು ಬರ್ದಮ್ಮ.
ನೋಡ್ದಿ ನೋಡ, ಅಂದ್ರೆ ಮಗಳು ಮುಖ್ಯ, ಇಲ್ಲಿ ಮನೆ ಸ್ವಸ್ಥಾರ ಮುಖ್ಯ. ಇಲ್ಲಿ ಈಕಿಗೆ ನೋಡಿ ಹೆಂಗ್ ಮಾಡ್ತಿ ನೋಡು ನಿಮ್ಮ ಅವ್ವ ಹಿಂಗೆ.
ಮತ್ತ ಆಕಿ ಬಂದಾಳ, ಆಕಿನ ಬಿಟ್ಟ ಮಾಡ್ತೀರಿ ಏನ?
ಮತ್ತೆ ನಿಮ್ ತಂಗಿ ಒಬ್ಬ ಬಂದ್ ಹೊಲ್ದಾಗ ಹರಿಗಾಡಕತ್ತ ಬರ್ಬೇಕಿಲ್ಲ.
ನೀವೇ ಹೇಳಪ್ಪ, ಹ್ಯಾಂಗ ಮಾತಾಡ್ತಾಳ
ಬರ್ತಡಿ.
ಯಾಕ ಒಟ್ಟೆ ಏನಿಲ್ಲಿ ಮುದುಕಿನ ಕೊಲ್ಲೆ ಅನ್ನತ್ತೀನಿ ನಾನು ಒಟ್ಟ.
ಏನ್ ಮಾಡ್ತಿ ನೋಡ ಬಾ, ಸಾಕಾಗೈತಿ. ಎರಡು ಕಣ್ಣಿ ಸಾಕ್ ಬಿಡುತ್ತೀನಿ.
ಎರಡು ಕೈ ಸಾಗದೆ ನಮ್ಮ ಜೇರಿಗೆ ಹೋಯ್ತಾರ.
ಯಾ ಜೈಲ್ಗೆ ಹೋಯ್ತಾರ ನನಗೆ ಹುಚ್ಚಿ, ನಾವು ಹೊಡೆದಿಲ್ಲ ತಿಳ್ಬಿಡ್ದು ಕಡೆ. ತಾವ ಏನ್ ಮಾಡ್ಕೊಂಡ್ ಸತ್ತಾವ ಎರಡು ಅನ್ನೋದು ಕಡೆ ಬ್ಯಾಗ್ ಬ್ಯಾಸರ ಆಗ್ಯದ ಇದ್ರದ್ದು.
ಖರೆ ಇವ ಸಾಕಾಗ್ಯದ ನನಗೆ ಜೀವ ವಯಸ್ಕನಂಗ.
ಏನ ನೀನ
ಈ ಚಟ ಬಿಡ್ರಿ, ಗುನು ಗುನು ಈ ಚಟ ಬಿಡ್ರಿ ಆಯ್ತನ. ನೀವು ಇಬ್ರು ಕೂಡ ಪ್ಲಾನ್ ಮಾಡಕತ್ತಾರ ಅಕ್ಕ ತಂಗಿ ಕೂಡಿ ಏನ?
ಏನ್ ಮಾಡಿವ್ ನಾವು ಪ್ಲಾನ್?
ಹಾ,
ನೋಡಿ, ಹ್ಯಾಂಗ ಮಾಡ್ತಾರ ನಿನ್ ಮುಂದೆ ನೋಡಿ ಏನೇನ್ ಮಾಡ್ತಾರ.
ನಿಮ್ಮ ಅವ್ವ ನಿಮ್ಮ ತಂಗಿ ಪ್ಲಾನ್ ಮಾಡೋದು ಗೊತ್ತಾಗಲ್ಲ.
ಇಲ್ಲಿ ನಮ್ಮ ಇದ್ರಿಗೆ ಹಿಂಗ್ ಮಾಡ್ತೀರ, ನಾವ್ ಇರ್ಲಾರ್ದಾಗ ಮನ್ಯಾಗ ಯಾ ಹೆಂಗ್ ಹೆಂಗ್ ಮಾಡಂಗಿಲ್ಲ.
ಹಾ, ಬಾ ಕಾಡ್ತಾರ ಯಪ್ಪ ನನಗ.
ನಾವ್ ಏನ್ ಮಾಡಿಲ್ಲ, ಕಿಲಿಗ್ ಬಂದೈತಿ ಈಗ.
ನಾವು ಇದೆಲ್ಲಾ ಮಾಡ ಹೊಲ್ದಾಗ ಮಾಡಿ ಹೋಗುದ್ರ ರಗಡಾತದ. ನಾವೆಲ್ಲಿ ಗುನು ಗುನು ಮಾತಾಡ್ಲಕ್ ಹೋಗಣ್ರಿ? ಏನ್ ಮಾತಾಡ್ತೀರಿ ನೀವು?
ನೆಗ್ಯಾಡ್ ಮಕ್ಳು ಜೋಗಾನು ಇರ್ಬಾರ್ದಂದ್ರ ಏನಿದು? ನೆಗ್ಯಾಡ್ ಮಕ್ಳು ಒಂದ್ ಮನ್ಯಾಗ ಚಂದ ಇರಲ್ಲ ಅಂದ್ರ ನಾವು ಇಬ್ರು ಬೆಂಕಿ ಹಚ್ಕೊಂತ ಕುಣಿರ ಅವ್ರು. ಈಗ ನಿಮ್ ತಂಗಿ ಹಂಗ ನಾವೇನು ಗಂಡನ ಮನೆ ಬಿಟ್ಟು ಬಂದು ಕೂತಿಲ್ಲ. ನಿಮ್ ತಂಗಿ ನೆಗ್ಯಾಡ್ ಮಕ್ಕಳದಾಗ ಬಾವ ಮೈದಾನದಾಗ ಚಂದ ನಡೆದ್ರ ಇಲ್ಲಿ ಬಂದು ಕುಂದಿರ್ತಿದ್ದಿಲ್ಲ. ನಾವೇನ್ ತವ್ರ ಮನೆಗೆ ಹೋಗಿಲ್ಲ, ಇಲ್ಲೇ ಇದ್ದೇವು. ಮೊದಲು ನಿಮ್ ತಂಗಿಗೆ ಬುದ್ಧಿ ಕಲಿಸ್ರಿ.
ಆಕಿನ ಗಂಡ ಮನ್ಯಾಗ ಸ್ವಲ್ಪ ಸುದ್ದಿಲ್ಲ ಬಂದಾಳ, ನೀವು ಸುದ್ದ ಐತಿ ಅದಿರಿ.
ಯಾಕೆ ಸುದ್ದಿಲ್ಲ ಅಂದ್ರ ನೀವು ಸುದ್ದಿದ್ರ ನೋಡಿ ಅಂದ್ರ ನಾವು ಹೋಗಾನು.
ಸುದ್ದಿ ಇಟ್ಕೊಂಡ್ರೆ ಎಲ್ಲಾ ಸುದ್ದಿ ಇರ್ತದ್ರಿ. ಈ ಸದ್ ನೀವು ಜಗಳ ಆಡತ್ರಿ, ನಾವ್ ಹೋಗಿ ಕೂತ್ರ ನಡೀತದ ಅನ್ನಂಗೈತಲ್ರಿ.
ಅವ್ರು ಹಣೆ ಬರ ಎಲ್ಲಾರು ಹಂಗ ಒಂದೇ ತರ ಐದು ಬಾ ಸವ ಇಲ್ಲ ಇವು.
ಇವ್ರ ಅಕ್ಕ ತಂಗಿಯರ್ದಂದ್ರ ಹಿಂಗ, ಇನ್ನೊಬ್ರ ಮನೆ ಹೆಣ್ಮಕ್ಳದಂದ್ರ ಹಿಂಗ.
ಹಾ ಹಂಗ.
ಅಂದ್ರ ನಾವು ಇಲ್ಲಿ ಅಂದ್ರ ನಮ್ಮ ಮನುಷ್ಯರ ಇದ್ರಾಗ ಬಂದಿಲ್ಲ. ನಿಮ್ ತಂಗಿನ ಮ್ಯಾಗಿಂದ ಉದ್ರಾಳ ಅನ್ನತ್ತೀನಿ, ನಿಮ್ಮ ಅವ್ನ ಹೊಟ್ಯಾಗ ಬಂದಿಲ್ಲಿಕ್ಕಿ.
ಏ ಒಂದ್ ಕೆಲಸ ಮಾಡ್ರಿ, ಹಬ್ಬ ನೀವ ಮಾಡ್ಕೊರ, ನಾ ಹೋಗ್ತೀನಿ ಎದ್ದು.
ಏನ ನಿಂದ್ರ ನಿಂದ್ರ ಏನಾಗ್ಯದ ಹಂಗ್ಯಾಕ ಏನಾಗ್ಯದ
ಏ ಏನು ಕಿರಿಕಿರಿ ಹೊಡೋದು, ಬರೀ ನಿನ್ಗ ಮುಂತು ಅಂತ ಹೇಳ್ತಾರ, ಬರೀ ನಿಂದ ಹೇಳ್ತಾರ.
ಇವ್ರದು? ಅಣ್ಣ ಅಲ್ಲಿ ಬರ್ತಾನೆ ಇಟ್ಟು ಬೈಕೋತ್ ಬಂದ್ರು ಅದು ಗೊತ್ತಿಲ್ಲ. ಅವು ಒಬ್ಬಾಕಿ ಹುಚ್ಚದ ಹೇಳಿ ಚೆನ್ನಾಗ್ಯದ ನಮ್ ಚಲೋ ಆಗ್ಯದ ಅವ್ರಿಬ್ರಿಗೆ.
ಕುಂದ್ರಿ ನೀ. ಹಾ ಭಾಳ ಆಗೈತಿ ಇವ್ರದ್ದು.
ಅಟ್ಟೆ ಕಿರ್ಕಿ ಈಗ ನಿನ್ ಕಿರ್ಕಿರಿ ಮಾಡತ್ತಾರ ಅವ್ರು.
ನೋಡ್ದ
ಬಾ ಬಾ ಬಿಚ್ಚ್ರಿ ಪೂಜಾರಿ ಮಾಡ್ರಿ.
ಹಾ ಎಟ್ರ ಕಿರ್ಕಿರಿ ತಾಳ್ಬೇಕು
ಬಾ ಕುಂದ್ರಿ ನೀ, ಅವ್ರಿಗೆ ಕಾಸ್ತಿ ಕುಂದ್ರಿ ನೀನು, ಅಂಜ್ಬೇಡ ಕುಂದ್ರಿ ನೀ.
ಅವ್ರೇ. ಇಲ್ಲ ಇಲ್ಲ ಎಲ್ಲಿ ಹೋದಲ್ಲ ಕಿರ್ಕಿರಿ ಇದ್ದೇ ಇರ್ತದೇನೋ. ಬರೇ ಹೊಂಟಕರ್ ಬಿ ಮನ್ಯಾಗಿದ್ರ ಬಿ ಅಟ್ಟೆ, ಇಲ್ಲಿ ಇದ್ರ ಬಿ ಅಟ್ಟೆ. ಈಕಿ ಹೊರ ಹಾಕಿದೆ ಚಲೋ ಮಾಡಿದ್. ಇವತ್ತೊಂದ್ ದಿವ್ಸ ತಲೆ ಇಟ್ಟೆ ಜಿಂದ ಹಾಕಿದಂದ್ರ ಈಕಿ ನಮ್ ಉಣಗುಡ್ತಿತ್ತಿಲ್ಲ ಅವ.
ಅದಕ್ಕೆ ನಾನು ನೋಡಿ ಸಾಕಾಗಿದೆ. ಮಗನಿಗೆ ಹೇಳಿದ್ರ ಮಗನೂ ಗಪ್ಪೆ ಆತಾನ.
ಹಾ ಉಣಗುಡ್ತಿತ್ತಿಲ್ಲ ಈಕಿ.
ನೀ ದಿನ ಹ್ಯಾಂಗ ಕತಿ ಕಟ್ತೀರ ನಿಕ್ಕಿನ ಬಿಡ ಮನ್ಯಾಗ?
10 ಕೂಡ 11.
ನೀವು ಆಕಿ ಒಂದು ದಿನಕ್ಕೆ ಇಟ್ಟು ಬೇಸರ ಮಾಡೋದೊಳಗ ಇದ್ರ ಕಾಲಾಗರೆ ಬ್ಯಾರೆ ಆಗಿ ನೀವು ಮತ್ತೆ ನೋಡಿ ಬ್ಯಾರೆ ಚಲೋ ಮಾಡಿದ ನೋಡು. ಈಗ ಮೊದಲ ಅಲ್ಲಿ ಗಂಡನ ಮನೆಗೆ ಹೋಗಿ ಸುದ್ದ ನಡೀನಿ.
ನಾನ್ ಗಂಡ ಮನೆ ನಾ ನಡಿಲಿ ಬಿಡ್ಲಿ, ಅದು ನೀ ಯಾರ್ ಕೇಳಕ್? ನೀ ಕೊಟ್ ನಡ್ಸಲತ್ತೇನೋ? ನಮ್ಮ ಅವನ್ ಮನೆ ನಾ ಇದ್ದೀನಿ, ನಮ್ಮ ಅಣ್ಣನ ಮನೆ ನಾ ಇದ್ದೀನಿ.
ನಾವ್ ಎದಕ್ ಬಂದೀವಿ ಇಲ್ಲಿ?
ನೀ ನಮ್ಮ ಅಣ್ಣ ಕಲಿಸಿ ಹೊರಗಿದ್ಯಲ್ಲ ಅಷ್ಟಕ್ಕೆ ಇರೋದು, ಹೆಚ್ಚಿಗೆ ಮಾತಾಡೋದಿಲ್ಲ ಮನ್ಯಾಗ.
ಅಲ್ಲ, ನಾ ಎದಕ್
ಹಾ
ಏ ಮೋಸಿ
ಬಂದೀವಿ ಮನೆಗೆ?
ಯಾ ಮನ್ಯಾಗ? ನಿನ್ ಮನ್ಯಾಗಿದ್ರ ನಿನ್ ಮನಿ ಕಡ್ಯಾಕ್ ಮಾಡ್ಯದಲ್ಲ, ನಿನ್ ಮನಿ ಇದ್ರ ನಿನ್ ಮನ್ಯಾಗ ಇತ್ತು, ಕಡ್ಯಾಕ್ ಯಾಕ್ ಆಗಿದಿ?
ನೀ ಮಾಡಿದ ನನ್ನ ಕಡೆಗೆ ನಾ ಮತ್ತೆ ಕಳ್ಸುದ್ರ ತಗೊಂಡಿವಿ.
ನಿನ್ ಮತ್ತೆ ಕಳ್ಸಿರ್ಬೇಕು, ಮತ್ತೆ ಯಾಕತ್ ಅದ್ರ ಕಾಲ ಕಡ್ಯಾಕ್ ಆಗಿನಿ, ಅದ್ಯಾಕ್ ಮಾತಾಡ್ತಿ?
ನಿನ್ಗೆ ಯಾಕೆ ತಿಳಲ್ಲ ಅಂತ ನೀನು ಮನ್ಯಾಗ ಗಂಡ ಮನೆ ಸುದ್ದಿದ್ದು ನಮ್ಗೆ ಅತಗಿದಾರ ಬುದ್ಧಿ ಹೇಳ್ಬೇಕಿಲ್ಲಿ.
ನಾನ್ ಮನೆ ಗಂಡು ಮನೆ ಸುದ್ದಿ ಇರ್ಲಕ್ಕ ನಂದ್ ಏನೇ ಇರ್ಲಕ್ಕ ಅದು ಕೇಳಕ್ ನೀ ಯಾರು?
ಅಲ್ಲಿ ಇರು,
ನಿಮ್ಮ ಅಪ್ಪನ ಮನೆ ಅಂತ ತಿಳ್ತಿದ್ಯಾನು?
ಅಲ್ಲಿ ಚಂದಾಗಿರು.
ನಮ್ಮ ಅಣ್ಣ ನಮ್ಮ ಅವ್ವ ದುಡ್ಲಿತ್ತಾರ ನಾವ್ ಇದ್ದಿದ್ದೇವು.
ಅಲ್ಲಿ ಗಂಡ ಮನೆ ಚಂದಾಗಿದ್ದು ಅಲ್ಲಿ ಆಸ್ತಿಗಿ ಹೋಗಿ ನಿಂತು ಮಕ್ಳ ಜೊತೆ ಗಂಡನ ಜೊತೆ ಚಂದಾಗಿರು.
ಇಲ್ಲಿ ನಮ್ ಕೂಡ ಕಾದಾಡಕತ್ತಿ, ಅಲ್ಲಿ ಹೋಗಿ ಕಾದಾಡು.
ನನ್ ಇಷ್ಟ, ನಾ ಎಲ್ಲ ಕಾದಾಡ್ತೀನಿ, ಎಲ್ಲ ಇರ್ತೀನಿ.
ಆಕಿ ಇಲ್ಲೇ ಮೇರ್ಬನ್ಕಿ ಮಾಡ್ಬೇಕತ್ತಾಳ ಆಕಿ.
ಏನಿಲ್ಲ, ಈಕಿನ ಬಲ್ಲದೆ ಅಲ್ಲ ಬತ್ತಿ ಗುಣ
ಮೇರ್ಮಾನಕ್ ಮಾಡ್ತಾಳ, ತಂದ್ ಹಾಕ್ತಿರಿ ತವ್ರ ಮನಿದ ಆಕಿಗೆ.
ತವ್ರ ಮನೆದು ತಂದ್ ತಂದ್ ಕುಡ್ಲೂತಾರ, ಮತ್
ನೋಡು.
ಹಾ ತಂದ್ ತಂದ್ ಕೊಡ್ತೀರಿ.
ಮಾತಾಡ್ಲಾರ ಹ್ಯಾಂಗ ಇಬ್ರು?
ಅಕ್ಕ ತಂಗಿಯರ್ ಎಟ್ರ ಕಲ್ತೀರಿ
ಏನ್ ಆಸ್ತಿ ಕೇಳಿಲ್ಲ, ಏನ್ ಕೇಳಿದ್ಲಿಲ್ಲ ನಮಗ?
ನಮ್ ಕೂಡ ಜಗಳ ಯಾಕೆ ಮಾಡ್ತಾಳ ಆಕಿ?
ಯಾರ್ ಇವ್ರದ್ದು ನಾಟಕ ಹೋತಾರದ? ಯಾರ್ ಜಗಳ ಮಾಡ್ರಿ ನೀವೇ ಅಲ್ಲ. ನಾ ಅಲ್ಲಿ ಹಿಡ್ದು ಕೇಳ್ತೀನಿ, ಗಪ್ಪ ಕೂತೀನಿ. ನಮ್ಮ ಅಣ್ಣಗ ಅಲ್ಲಿ ಹಿಡ್ದು ಇಲ್ತಂತ ತಲೆ ತುಂಬ್ಕೋತಾರ, ಕಿರ್ಕಿರ್ ಮಾಡ್ಕೋತಾರ, ಉಣು ಗುಡಲಿಗಿರಿ. ಹಾ
ಉಣಗುಳ್ಳಿಕ್ಕೆ ಪೂಜಾನೆ ಮಾಡ್ಬಿಡಾಳೆ ಮವ್ವ ನೀ ಬರತನ.
ಬುತ್ತಿನೇ ಬಿಚ್ಚ ಯವ್ವ ನಿಮ್ಮವ್ವ.
ಹೌದು, ನಾ ಮಾಡ್ಕೊಂಡ್ ಬಂದಿದ್ದೆ, ನಾ ಬುತ್ತಿ ಬಿಚ್ಕೊಂಡ್ ಕುಂದ್ರಲ್ಲ.
ಐ ಬಿಚ್ಚ ಬ್ಯಾಡ್ರಿ ಬುತ್ತಿ, ನನ್ನ ಮಗಳು ಬರುತ್ತಾನ.
ಮೈಂದ ಮತ್ತ ಬರ್ಲಿ ನನ್ನ ಮಗಳು.
ಮನಿ ಆಕೆ ಮಾಡ್ತಾರ
ನಾನ್
ತಗೋ.
ಬಂದು
ಮನಿ ಮಗಳು ಇದ್ದೀನಿ, ನಾ ಬಿಚ್ಚಾಕ್ನಿ.
ಹಾ
ಅಂದ್ರ ಮನೆ ಸ್ವಸ್ತಾರ ಏನ ನಿಮ್ಮ ಕಾಲಾನ ಇದು ಏನ?
ಅಲ್ಲಿ ಮಾಡ್ಬೇ ಮಾಡಿ
ನಾ ಎಲ್ಲ ಕಸ ಅಂದಿಲ್ಲ. ನಾ ಮನಿ ಮಗ ಅಂದ್ರೆ ಎಲ್ಲಾರು
ಕೂತ್ ಹತ್ತು ನೆಲಗಿ ಒತ್ತಿಟ್ಟು ಮಾಡ್ಯಾಳಲ್ಲ, ಅದಕ್ಕೆ ಬಿತ್ತುತ್ತಾಳ ಬಂದು.
ಕೆಟ್ಟ ಹತ್ತಿರ ತಲ್ಯಾಗ ಹೂವ ಸೀರೆ ಕೆಟ್ಟ ಹತ್ತಿರ ಚಪ್ಪಲ್ ಹಾಕೊಂಡ್ ಬರ್ತಾರ, ರಗಡ ಆಗಿರ್ತಾವ. ಹೊಲ ಮುಂದ್ ಕೂತ್ ಯಾರು ಮಾಡ್ಯಾರ? ಆಕಿನೇ ಮಾಡ್ಯಾಳ ಅಡಿಗೆ.
ನನ್ ಮನ್ಯಾಗ ನಮ್ಮ ಅವ್ನ್ ದುಡ್ತೀನಿ, ನಮ್ಮ ಅವ್ನ್ ತಿತ್ತೀನಿ, ನಮ್ಮ ಅವ್ನ್ ಮಾಡ್ತೀನಿ. ಅದು ಕೇಳೋದ್ ನೀವ್ ಯಾರು?
ಏ ರೇಣು, ಇದ್ರ ಕೂಡ ಬಾಯಿಗೆ ಹತ್ತಿರ ಫಾಯ್ದಾ ಇಲ್ಲ.
ಯವ್ವ ಎಲ್ಲಿ ಹೋದ?
ಈಗ ಮೊದಲ ಪೂಜೆ ಮಾಡ ನಡೀದ್ರ ಸಾಡ ಸತಿ ಜೋಳ ಹೊಲಕ್ಕೆ ಹತ್ತಿ.
ಮಾಡ್ರ, ಮತ್ತೆ ಯಾರ ಬಾಯಿಗೆ ಹತ್ತಾರ ನಾವ
ಅವ್ರೇ
ಹೋರಿ ಮಾಡ್ರಿ ಮತ್ತ
ನೀವ
ವಟ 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 ಚಾಲು ಆಗ್ಯದ.
ನೀವೇ ಅಲ್ಲ ಎಲ್ಲ ತೆಗಿಯೋರ್ ಒಂದ್ ಸೌನ
ನೀವ ಚಾಲು ಮಾಡಿದ್ರ ಮೊದಲ.
ಮತ್ತೆ ಬುದ್ಧಿನ ಬಿಚ್ಚ ಮಗಳು ಬರ್ತಾನ.
ಆಕಿನೇ ಹೋಗ್ಬೇಕು ವಜ್ಜಾಗ್ಯಾಳ. ಆಕಿ ವಾಜ್ಯ ಆಗ್ಯಾಳ ನಿಮಗ.
ಮಗಳು ಬರ್ತಾನ.
ನೋಡು ಹ್ಯಾಂಗ ನೋಡೋಣ, ಇಟ್ಟೆ ಮಾಡ್ತಾರ ನೋಡೋಣ, ಮನ್ಯಾಗ ಇಟ್ಟೆ ಮಾಡ್ತಾರ ನೋಡು.
ತವ್ರ ಮನೆ ತಂದಿಗಿಂದ ಹಾಕ್ತಾರ ಯಾರಿಗೂನು.
ಈಗ ನಿನ್ ಕಣ್ ಮುಂದೆ ನೋಡು ಹಿಂಗ್ ಮಾಡ್ತಾರ ಅವ್ರು.
ಇಲ್ಲ ಇದಕ್ಕಿದು
ಹಾ ನೋಡಪ್ಪ ನೀನೇ ಹ್ಯಾಂಗ ಮಾಡ್ತಾರ.
ನಿನ್ ಕಣ್ ಮುಂದೆ ಹಿಂಗ್ ಮಾಡ್ತಾರ ಅವ್ರು, ಹಿಂದ್ ಎಟ್ ಮಾಡ್ಲಿಕ್ಕಿಲ್ಲ
ಒಂದ್ ಹಬ್ಬ ಅನ್ನಂಗಿಲ್ಲ, ಹುನಿ ಅನ್ನಂಗಿಲ್ಲ.
ಒದ್ರಾಡ್ರಿ.
ನೋಡು. ನನ್ಗೊಂದ್ ಜರ ಕರಿತಾರ ನೋಡೋಣ, ಹಿಂಗೆ ಮಾಡ್ತಾರ. ಅದಕ್ಕೆ ನಾನು ಅವ್ರಿಗೆ ಹಂಗ್ ಮಾಡ್ತೀನಿ.
ಬರಾತೆ ಬರತಾನ ಹಾದೆ ನೋಡಿ ಇವಾಗ ಬಂದು ಮಾತ್ರ ಜಗಳಕ್ಕೆ ನಿಂತಿದ್ದಿ.
ಮಾಡ್ರಿ ಮಾಡ್ರಿ, ಪೂಜೆ ಮಾಡ್ರಿ, ನಿಮ್ದಾರ ಅಲ್ಲಿ ನೀವೇ ಮಾಡ್ಕೊಂಡ್
ಮಾಡ್ರಿ ಮಾಡ್ರಿ, ನೀವು ಮಾಡ್ಕೊಂಬರ್ರಿ, ನೀವೇ ಮಾಡ್ಕೊಂಬರ್ರಿ.
ಆ ಮನೆ ಸತ್ತಾರ್ತಾರ ಮಾಡ್ಕೊ ಬರ್ತಾ ಕುಂದ್ರಿ.
ಬರ್ರಿ, ಮಾಡ್ಕೋರಿ.
ಮಾಡ್ಕೊಂಬರ್ರಿ.
ಹೋಗು ನೀನು ಜಂಗ್ ಬಲತ್ ಹಾರ್ದ.
ಬ್ಯಾಡ ಮಾಡ್ಕೊಲ್ಯಾಕ ಅವರೇ ಇಬ್ರು ನಿಗೇನ ಮಕ್ಕಳು. ಯಾವತ್ತ ನೋಡ್ದಕ್ರ ಇದೇ ಕಿರಿಕಿರಿ ಕಿರಿಕಿರಿ ಉತ್ತರದು.
ನೀನು ಹಿಂಗೆ ಮಾಡು, ನಾಳೆ ಕೋಟಿ ಹಾಕಿ ಪಾಲ ತಗೋ ಅಂದ್ರ ಮಣಿತಾರ ಇವ್ರು.
ಅಟ್ಟೆ ಮಾಡ್ತೀನಿ, ಇವ್ರಿಗೆ ಬಿಡ್ತೀನ? ನನ್ ಕೂಡ ಇವ್ರು ಜಿದ್ದು ಹಿಡ್ದಾರ, ಅರ್ಧ ಕರ್ಧ ಪಾಲ ತೋತಿನ, ಬಿಡಲ್ಲ.
ಹಾ ಬಿಡ್ಬೇಡ.
ಹೋಲ್ ಬಿಡು ಪಾಪತಿ ಬಿಡ್ತಿದ್ದ ನಮ್ಮ ಅಣ್ಣವ್ರ ಮೋತಿ ನೋಡಿ.
ಹಾ ಚಲೋ ಕಲಿಸ್ತಾಳ ನೋಡತ್. ಹ್ಯಾಂಗ ಈಗ ಹ್ಯಾಂಗ ಬ್ಯಾನ್ ಆತದ ನಿಮಗ.
ಆ ಪೂಜೆ ಮಾಡಕತ್ತೆ ಗಪ್ಪ ಆತಿರಲ್ಲ,
ನಮ್ಮ ಅಣ್ಣವ್ರ ಮೋತಿ.
ಹ್ಞೂ ಮಾಡ್ರಿ, ಯಾರು ಬೇಡ ಅಂದಾರ ಈಗ ನಮ್ಗೆ ಕಳ್ಸೈತಿಲ್ಲ.
ಮತ್ತೆ ಅದಕ್ಕೆ ಒದರ್ತೀರಿ ನೀವು.
ಮಾಡ್ರಿ ಕಡೆ ಮೋತಿ ನೋಡಿ.
ಗಪ್ಪ ಹಾಕಿದ್ರೆ ಬ್ಯಾಗ್ ಊಟ ಮಾಡ್ತಾರಿ.
ನಮಗೆ ಕಡು ಕಿಸೋದು ಕಡು ಕಿಸೋದು ಕಡು ಕಿಸೋದು ಮಾತಾಡ್ತೀರಿ. ನನ್ನ ಮಗಳಿಗೆ ನಾ ಅರ್ಧ ಪಾಲ ಕೊಡ್ತೀನಿ, ನೀವೇನ್ ಕೇಳ್ತೀರಿ?
ವರ್ಷಕ್ಕೆ ಒಂದ್ರೆ ಹಳಮ ಸಾಪ್ ಬರ್ತಾ ತಾಂಡಗಿರ ನಿಮ್ಮ ಏನಾದ ನಿಮಗೇನ?
ಯಾವ ನೀ ಸುಮ್ ಕುಂದ್ರಿ, ಇದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ, ಸುಮ್ಮ ಕುಂದ್ರಿ ನೀ. ಇವ್ರಿಗೆ ಆಟ ಮಾಡಸ ಸುಮ್ ಕುಂದ್ರಿ.
ಅಟ್ಟೆ ಮಾಡಿ ಅಟ್ಟೆ ಮಾಡಿ, ಇವ್ರು ಭಾಳ ನಿಗ್ರಾಡ್ತಾರ
ಚಾಂಗ್ ಬಲೋ ಒದರಾಡ್ರಿ ಒದರಾಡ್ರಿ.
ಚಜ್ಜಿ ರೊಟ್ಟಿ ಚವಳಿಕಾಯಿ ಚಾಂಗ್ ಬಲೋ, ಒದ್ರಾಡೋರಿಗೆ ಚಾಂಗ್ ಬಲೋ,
ನೋಡು ಹಂಗತ್ತಾರ.
ಅವ್ರ ಸೊಕ್ಕ ಭಾಳ ಇದಾವ, ಸುಮ್ ಕುಂದ್ರು. ಕೋಟಿ ಹಾಕಿ ಮಾಡಮ್ಮ.
ಚಾಂಗ್ ಬಲೋ,
ತಂಗಿ ಅರ್ಧ ಪಾಲ್ ತಗೋತತಿ ಇಲ್ಲ, ಹೋಗಿ ನೋಡಿ ಇಬ್ರೇ ಹೊಡ್ಲಿಕತ್ತಾರ, ನೀನು ಹೋಗಿ ಹೊಡಿ.
ಹಾ ಹಾ ನಾನು ಅರ್ಧ ಪಾಲ್ ತಗೊಂಡ್ ಚಾಂಗ ಹೊಡೆದೇ
ಹೋಗಿ
ಹೊಡಿ ಹೋಗು,
ಬಿಡ್ತಾನ.
ಹೋಗಿ ನೀನು ಹೋಗು, ನೀ ಯಾಕೆ
ಸುಮ್ಮನೆ ಕೂತಿಯಲ್ಲ.
ಚಜ್ಜಿ ರೊಟ್ಟಿ ಚಾಂಗ್ ಬಲೋ ಚಾಂಗ್ ಬಲೋ ಚಾಂಗ್ ಬಲೋ
ಬಿಡ್ತಿ?
ಚಾಂಗ್ ಬಲೋ, ಚಾಂಗ್ ಬಲೋ, ಕಾಲೆಕಾಯಿ ಚಾಂಗ್ ಬಲೋ, ಬಲೋ,
ಚಾಂಗ್ ಬಲೋ.
ಮತ್ತೆ ನೀ ಬಂದಿ ಚಾಂಗ್ ಬಲ ಅನ್ಕೋತ
ಯಾರ ಪಾಲ್ ತಗೋಕಿದ್ದಿನ ಅದಕ್ಕೆ ಚಾಂಗ್ ಬಲೋ ನಾನು ಹೊಡಿತ.
ಅಲ್ಲಿ ಕುಂತಿದ್ ಒದರಾಡ್ಕೋತ ಅಲ್ಲೇ ಕುಂದಿರ್ಬೇಕಿಲ್ಲ
ಯಾಕ ನಾನು ನಮ್ದು ಅಲ್ಲೇನು ಚಾಂಗ್ ಬಲೋ ಚಾಂಗ್ ಬಲೋ
ನೋಡ ಹಂಗ್ ಬುದ್ಧಿ ಮಾಡ್ತಾಳ.
ಆಸ್ತಿ ಪಾಲ್ ಕೇಳ್ತಾಳ ಚಾಂಗ್ ಬಲೋ.
ಚಾಂಗ್ ಬಲೋ. ಹಾ ಹೊಡೆದು.
ಈಕಿನ ಗಂಡನ ಮೇಲೆ ಹೋಗಿ ಚಲೋ ಬುದ್ಧಿ ಕಲ್ಸಪ್ಪ ದೇವರ ಪರಮಾತ್ಮ ಆಕಿ ಚಾಂಗ್ ಬಲ ಹೊಡಿಸಿ ಹೋಲ ಕಡೆ ಎರಡ್ ಮಾಸ ಹಬ್ಬ ಐತ.
ಏನೇ ಮಾಡ್ದು ಅರ್ಧ ಪಾಲ್ ಬಿಡಲ್ಲ, ಏನೇ ಮಾಡ್ದು ಅರ್ಧ ಪಾಲ್ ಬಿಡಲ್ಲ. ನೀವು ಇಬ್ರು ಟೆನ್ಷನ್ ತಗೋಬೇಡ್ರಿ. ಈ ದಿವ್ಸ ಲೆಕ್ಕನೇ ಬೇರೆ, ಏನು ಮುಂದಿನ ಲೆಕ್ಕನೇ ಬೇರೆ. ನೋಡಕತ್ರಿ ಬರ್ರಿ ನೀವು.
ಈಗ ಇಲ್ಲಿ ನೋಡಿಲ್ಲಿ, ಇದು ಏನದ ಗೊತ್ತದಲ್ಲ, ಹಿಂಗ್ ಹಾರಿಸಿ ಬಿಡ್ತೀನಿ ನೀನು.
ಯಾರು ಏನೋ ಅಲ್ಲ, ಅರ್ಧ ಹಾಕದ ಹೆಣ್ಮನಿ ಹೆಣ್ಮಕ್ಳು ಅರ್ಧ ಕೊಡೋದು ಬರ್ರಿ.
ನಡಿ ನಡಿ, ಗೊತ್ತದ ನಡಿ ನೀನು.
ಯಾವ
ಏ ಬರ್ರಿ, ಆಯ್ತಿಲ್ಲ ಏನ್ ಕಿರಿಕಿರಿ?
ನಾನು ಚಾಂಗ್ ಬಲೆ ಹೊಡೆದು ಬಂದ.
ಹೊಡೆದ್ ಬಾ, ಬೇಷಾಯ್ತು.
ಹಾ ಬರ್ರಿ.
ನೀ ಹ್ಯಾಂಗ ಹೊಡಿತಾವೆ ಎಲ್ಲದ್ರಾಗ ಇರ್ಲ ಅಂತ ಹಾಕ್ತಿ ನಡ್ಯಾ ಮನೆಗೆ ಅದನ್ನ ಮೂಲ ಅಡಿಕೆ ಅಡಿಕೆ ಕೊಡ ಮೂಲ ಮೂಲಾಗೆ ಕುಂತಿದ್ವಿ.
ಹಾ
ಏ ಅವ್ವ ನೀವು ಮೂಲ್ ಮೂಲ ಹತ್ತಿರಿ, ನೀವು ಎದಕ್ಕನ ಮೂಲ ಆಗಾನು ನಿಮಗೆ ಕುಡೋತೀನಿ ತಗೋತೀನಿ, ಎದಕ್ಕನ ಕಿರಿಕಿರಿ ಮಾಡತ್ತೀರಿ?
ಆಸ್ತಿನ ಪಾಲ ತೋತಾಳಕಿ.
ಏನ್ ಅಣ್ಣ ಕಜ್ಜಾರ್ ನಾ ಹೆಂಗ್ ಬರೀ ಜಗಳಕ್ಕೆ ಬೀಳ್ತಿ, ಏನ್ ಮಾಡ್ಬೇಕತ್ತಿ?
ಇನ್ನ ಏನ್ ಜಾಗ ನಿಮ್ಗೆ ಅಂದ್ ನೋಡೋಣ, ನೀ ಏನ್ರ ಅಂದಿನಿ ಅಣ್ಣ, ನೀನೇ ವಿಚಾರ ಮಾಡಿ. ಈಗ ಇನ್ನ ಏನ್ರ ಅಂದಿನ ಅವ್ರಿಗೆ?
ಹಾ ಆಯ್ತಿಲ್ಲ, ಮುಗಿಸ್ತಿರಿಲ್ಲ ಈಗ.
ಈಗ ತಣ್ಣಗಿದಾರ ಪೂಜಾ ಮಾಡಕನು ಕಿರಿಕಿರಿ, ಈಗ ಊಟ ಮಾಡಾಗಾರ ಊಟ ಮಾಡ್ರಿ.
ನಂಗ ಚಾಂಗ ಹೊಡ್ಲಿಕ್ಕೆ ಯಾಕೆ ಬರ್ತೀರಿ ನಿಮ್ಗೆ?
ತಂಬ್ರಿ ನಮ್ಗ್ ಗಪ್ಪ ಕುಂದ್ರ, ನಮ್ಗ್ ಹಸು ಆಗ್ಯದ.
ಅವ್ರ ಏನತ್ತಾರ ಅಣ್ಣ ಅಲ್ಲಿ ಒಳಗ್ ಹೋಗೋಣ, ನಿನ್ಗೆ ಅರ್ಧ ಆಸ್ತಿ ನಿಂಗೆ ಹೆಂಗ್ ಖಲಾಸ್ ಮಾಡ್ತೀನಿ ನೋಡತ್ತಾರಣ್ಣ ಅವ್ರಿಬ್ರು. ನಮ್ಗೆ ಇನ್ನ ಮಾತಾಡ್ರ ಅಣ್ಣ, ಇನ್ನಾಗ ಜಸ್ಟ್ ಮಾತಾಡ್ರ. ಏ ನಾ ಅನ್ಸಾರ ನೇಸ್ಕಲ್ಕ್ ಅನ್ಸಲ್ಲ ಅದು. ಹಾ ನೋಡಕತ್ತೀರಿ ನೀವು ಅರ್ಧ
ಈಕಿ ಒಟ್ ನಮಗ್ ಹರಿದ ಹಚ್ಕೊಂಡು ಕೂತಾಳ.
ಹೊಟ್ಟೆ ನಮಗ್ ನಡೆಯಬಾರ್ದ ತಳಕಾಕಿ ಗಂಡ ಮನಿ ಅಂದ್ರೆ ಹೊಟ್ಟೆ
ಕಾಚೂಟನು. ಹಾ ಇನ್ನ ಮಾತಾಡಿಲ್ಲ ನೀವು, ಇನ್ನ ಮಾತಾಡಿಲ್ಲ. ವಿಸ ಹಾಕ್ತೀನಿ ಅನ್ನೋದು ಕೇಳಿನ.
ಅದನ್ನ ಎಲ್ಲ ನೋಡ್ಕೊಂತೀನಿ ಬಿಡ್ರಿ, ಅದನ್ನ ನಾನು ನೋಡ್ಕೊಂತೀನಿ.
ಇವ್ರ ತಂದೆ ಇದು ಯಾರು ಮಾಡ್ರ ಅವ್ರು?
ನಾವ್ ನೀ ಮಾಡಿದೆವು, ಅವ್ರು ಮಾಡ್ಯಾರ.
ಯಾವ ಅವ್ರ ಪತ್ ಕಮ್ಮದ ಅವ್ರಿಬ್ರು ಇದ್ದಕ್ರ ಅಡಿಗೆ ಮಾಡುದು ಏಸ್ ಕಾಲ ಉಳ್ಕೋಬೇಡ. ಇವ್ರು ಯಾವಾಗ ಖಲಾಸ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ಅವ.
ಹಾ ಹಾ
ಹಾ
ಚಿಪ್ಪಾಡ ಅಳ ಚಿಪ್ಪಾಡ ಏನು ಸುಮ್ಕ ಕುದ್ರ ಹೆಚ್ಚಿಗೆ ನಾಟಕ ಮಾಡ್ತಾನೆ ಬಿಡ್ಲ ಕ್ಯೂ ಮಾಡಕ್ ಸರ್ಸಿ ನಾದನ ನಾಳೆಗೆ ನೋಡಿ ನಿನಗೆ
ನೋಡ ಹೇಳ ಸೊಸಿಗೆ, ನೀನ್ ನೋಡಿ ನಿನ್
ನೋಡ ಯಾಕಡೆ ಮಾತಾಡ್ತಾಳಪ್ಪ.
ಬೇರೆ ಕಡೆ ಮಾತಾಡ್ತಾಳ.
ಹೆಂಡತಿಗೆ ಹೇಳೋಣ,
ಏನ್ ಮಾತಾಡ್ತಾಳ ಆಕಿ?
ಹಾ
ಇಟ್ಟೆ ಕಲಸು ಮಗಳಿಗೆ ಚಂದ ಬುದ್ಧಿ ಕಲಿಸ್ಬೇಡ.
ನಿನ್ ಹೆಂಡತಿಗೆ ಹೇಳು.
ಮಗಳ ಅನ್ನೋದು ಅರಿವಿಲ್ಲ ನಿಮ್ಮ ನಾದನ ಅನ್ನೋದು.
ನಿನಗೇನ್ ಯಾರೋ ಸ್ವಸ್ತಾರ ನನಗೆ ಕೇಸ್ ಹಾಕ್ತಾರ ತಂಗಿ ಅನುವಾಳಲ್ಲ ನಾನೇನ ನೀ ಮತ್ತು ಸುಮ್ಮನೆ
ಹಂಗೆ ಇದ್ದೀರಿ ಮತ್ತ ಸಂಶಯ ಬರ್ತಾವ ಅಂದಾಳ ಏನಾಯ್ತು?
ನಾಯಿ ಏ ಯವ್ವ ನಿಂದ್ರ, ನಾಯಿಗೆ ನಾಯಿ ಅಲ್ಲಾರ್ದೇನು ಬೆಕ್ಕ ಅಲ್ಲಕ್ ಬರ್ತದ, ಬೆಕ್ಕಿ ಬೆಕ್ಕ ಅಲ್ಲಾರ್ದೇನ್ ಮತ್ತೊಂದ್ ಅಲ್ಲಕ್ ಬರ್ತದ.
ಸಂಶಯ ಬರ್ತದ ನನಗ.
ನೀವ್ ಹಂಗ ಅಂದ್ರೆ ಹಂಗ ಅಂತಾರ, ಮತ್ತೊಂದ್ ಎಲ್ಲಕ್ ಬರ್ತಾರ.
ನಿನಗೂ ಏನು ಖಜ್ಜಾರ ಏನಂತಾರ, ನೀವು ಖಜ್ಜಾರ್ ನಾಯಿ ಇದ್ದಂಗೆ ಇದ್ದಿ ನೋಡು.
ಆ ಖಜರ್ನ ಇದ್ದಂಗ
ಏ ಮುಗಿಸ್ರಿ, ನೀ ಯಾಕೆ ಸಾಯ್ ಹೊಡಿತೀನಿ? ನಾನು ಸತ್ ಬರ್ಲೇನ್ ಸೋಮು?
ನೀ ಯಾಕೆ ಸಾಯ್ತಿ? ನೀನ್ ಹೇಳ ಬಾಯ್ ಕೊಟ್ಟೆ ದೇವ್ರ.
ಎಳ್ಳಮ್ಮ ಹಬ್ಬದ ದಿನ ಏನಂತ
ಅವ್ರಿಬ್ರೇ ಅಣ್ಣ,
ಮತ್ ಏನ್
ಮಾತಾಡ್ತೀರಿ ಗಪ್ರಿ.
ಅವ್ರಿಬ್ರು ಅಟ್ಟೆ ಮಾಡ್ತಾರ, ಅವ್ರಿಬ್ರು ಅಟ್ಟೆ ಮಾಡ್ತಾರ.
ಮಾತಾಡತ್ತೀರ ನೀವು ಇಲ್ಲಿ?
ಅಲ್ಲಿ ಮನ್ಯಾಗ ಸುದಕಿ ನಿನ್ ಮುಂದೆ ಹ್ಯಾಂಗ ಆಲತೆ ಮಾಡಿದೆವು
ನನಗ್ಯಾರ ಹೊಟ್ಟ ಹಸ್ತದ.
ಉಣಲ್ಲ ನೆಸಗ್ನಾಗ ಬಡ್ದಾಡಿದ ನೀ ಇದ್ರದ್ದಾರ ಹೋತದ ಕುಂದಿರ್ತಾ ಮಾಡ ಮೇಕಪ್ ಮಾಡ್ಕೋತ ಮನ್ಯಾಗ.
ಹಾ ಕುಂದ್ರ ಕಡೆ ಯಾಕಿರ್ಲಕ್ಕ ನಡಿ ಆ ಕಡೆ.
ಅಂದ್ರ ಕಂಡವಲ್ಲ ಯಾರಕೊಂಡ.
ಕರಿ ಆ ಹುಡುಗರದ ಅಲ್ಲಿ ನಿಂತ ಓದ್ಕ ಕರಿ ಹುಡುಗರು
ಏ ಹುಡುಗರೇ ಬರ್ರಿ.
ಬರ್ರಿ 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 ತಿತ್ತಾರ ಅವ್ರ ಎಲ್ಲ ಮಾಡಿಟ್ಟಿದೆ ಆಯ್ತಾ ಯಾವ ಮಗಳು.
ಬರ್ರಿ ಹುಡ್ರೆ. ಇದ್ರದ್ದು ತಂದಿರಿ ಕಿರಿಕಿರಿ ಕಟ್ಕೊಂಡು ಬಂದ ನಮ್ ಜೋಡಿ. ಇದ್ರ ಬ್ಯಾಗ್ ಮನೆ ಅಂದ್ ಮನ್ಯಾಗ ಕೂತ ಅಂದ್ರೆ ನಮ್ ಕಿರಿಕಿರಿ ಸಾಕ್ ಮಾಡಿದ ಕಡೆ.
ನಿನ್ನ ಮನೆಗೆ ಹೋಗಿ ಮಾಡ್ತೀನಿ ನಿನಗ. ಇಲ್ಲ ಮುಗಿಸ್ ನೀ ಇದನ್ನ ಮುಗಿಸು.
ನೀ ನಡಿ ಮೊದಲು ಮನೆಗೆ.
ನೀ ಮಾಡತ್ಲಿದ್ರ ಇಕ್ಯಾಕಿಟ್ ಹಾರಾಡ್ತಿರ ಒಪ್ಪ.
ಇಲ್ಲ ಇದು ಭಾಳ ಆತಿದ್, ಕೇಳಿ ಕೇಳಿ ನನಗೂ ಸಾಕಾತು. ಮನೆಗೆ ಹೋಗಿ ಮಾಡ್ತೀನಿ ಇದನ್ನ. ಇದಕ್ಕೊಂದು ಏನ್ರ ಅಂತ ಕಾಣಿಸ್ತೀನಿ ಅದಕ್ಕೆ.
ಈಗೇನು ಗುಮ್ಮಲೇನ್ ಎದ್ದು ನಿನಗ ಮತ್ತೆ ಗುಮ್ಮೆ ಬಿಡ್ತೀನಿ ನೋಡು.
ನೀ ಗಂಡಗೆ ಗಮ್ತ ಅಂದ್ರ
ನೋಡು
ನೋಡು ಗಂಡ ಗುಮ್ತಾಳ ನಮಗಿಡ್ತಾ ಐಕಿ.
ನಮ್ಮಂತವ್ರಿಗೆ ಏನ್ ಕಿಮ್ಮತ್
ಸರಿ ಕರ, ನಿನ್ ಗಂಡ ಅಂತ ಬರ್ತಾನ, ಅವ್ನಿಗೆ ಫೋನ್ ಹಚ್ಚಿ ಅವನಿಗೆ ತಿಳಿಸ್ಬಿಡ್ರಿ ಎಲ್ಲ.
ಅದು ಚಟ್ಬೆನ್ ಬಂದು ಸೆಟ್ಟಿಲಿ ಅದು ವರ್ಷಗೊಮ್ಮೆ ಬರ್ತದ.
ಎಳಮಾಸ ಹಬ್ಬದಂತ ಹಬ್ಬ ಬಂದಿಲ್ಲ ನಿನ್ ಗಂಡ.
ಇಲ್ಲ ಇದು ಹಿಂಗೆ ಬಿಟ್ರ ಯಾಕ ನಮ್ಗೆ ಏನ ತುತ್ತ ಐತಿದು,
ನೋಡು ಹೆಂಗ್ ಬೈತಾರ ಗಂಡದವ್ರಿಗೆ.
ಅವ್ರ ಕಿಮ್ಮತ್ತಿಲ್ಲ.
ಹಿಂಗೆ ಬಿಟ್ರ ಬಿಡ್ಬಾರ್ದು ಇದು.
ಬರ್ರಿ ತಮ್ಮ, ಬರ್ರಿಪ್ಪ,
ಅಲ್ಲ ಗಂಡಗ್ ಹೆಂಗ್ ಬೈತಾರ ನೋಡಿ ಇವ್ರು ಗಂಡದವ್ರಿಗೆ.
ಬರ್ರಿ,
ಬರ್ರಿ ಬರ್ರಿ.
ಬರ್ರಿ
ಅವ್ರದೇ ಹೊಟ್ಟಿ ತುಂಬಿಸೋದಲ್ಲ, ನಿಮ್ಗೆ ತುಂಬಿಸ್ತಾರ ಬರ್ರಿ.
ಬರ್ರಿ.
ಮಾಡಿಟ್ಟಾರ ಬರ್ರಿ
ಮಾಡಿಟ್ಟ ಭಾಳ.
ನೋಡು ಸಣ್ಣ ಚೊಕ್ಕೊಳಗ ನಿಂಬಿಕೆ ಸ್ವಲ್ಪ ಕೂತದಂಗ ನೋಡು. ಉಣದಾರ ಗೊತ್ತಾ, ತಿನ್ಸೋದ್ರ ಗೊತ್ತಾ, ಮಂದಿಗೆ ಏನ್ ಮಾಡೋದು ಗೊತ್ತ ನೋಡಿ ಇದಕ್ಕೆ.
ಕುಂದಿರ್ತದ ಹಂಗೆ ಅದು.
ಏ ಅದಕ್ಕೆಲ್ಲ ಗಸ ಗಸ ಮಾಡಿ ತೊಗೊಂಡ್ ಬಂದಿದಿ, ಅದಕ್ಕೆ ನಿನಗ.
ನೀನೇ ಮಾಡಿದ್ರ ಮನೆಗಾಡಿ ಮಾಡ್ಯಾವ ತಗೋ.
ಮುಗಿಸ್ರಿ ಸಾಕೀಗ.
ಹೋಗ್ಯಾನ ಮಾಕು ನೋಡೋಣ, ಸುಮ್ ಕುಂದ್ರತ್ತೇಳಣ್ಣ, ನಾ ಹೇಳ್ತೀನಿ.
ಮತ್ತಾಕಿ ಮುಗಿಸಾನು ನಿಮ್ ತಂಗಿಗೆ.
ಆಕಿ ಒಂದಂದ್ರ ಹತ್ತಂತ ಇಲ್ಲಿ ನೀ ಮುಗಿಸ್ ಮೊದಲ.
ಎಷ್ಟತನ ನೋಡ್ ನೋಡ್ ನೀನೇ ವಿಚಾರ ಮಾಡೋಣ. ಗಪ್ಪ ಕೂತೀನಲ್ಲ ಸುಮ್ನೆ. ನಾನು ಆ ಕಡೆ ನೋಡಿದ್ರ ಆ ಜಗಳ ಆತೋತಿರ, ನಿಂಬಿಕೆ ಸುರ್ಕೊ ತಳ್ಯಾಕ ಮತಿ ಮಾಡ್ಕೊತೀನಿ
ಅವ್ರಿಗೆ ಕೊಡು, ಆ ಹುಡುಗರು ಕೊಡು, ಆ ಕಡೆ
ಕೊಡು ಆ ಕಡೆ.
ಅಂದ್ರೆ ಜಗಳ ತೆಗಿತಾಳ ಆಕಿ.
ಕೊಡು.
ತಿನ್ನ ಈಗ ಕೂತಿದ್ಯಾಕ
ಹಂಗ್ಯಾಕ ಇದೇನು ನೀವ ತಿನ್ನ ನೀವ ಮಾಡ್ಕೊಂಡ್ ಹೋರಿ ಅತ್ತ ಮನಿ, ನಾ ಹೋಗ್ತೀನಿ.
ಹಂಗ್ಯಾಕ್ರಿ ಮಾಮ ಬರ್ರಿ.
ನೀ ಸುಮ್ ಕುಂದ್ರೇನು?
ಏ ಸುಮ್ ಕುಂದ್ರಿ ಏನ್ ಏನಿದ್ ಕಿರಿಕಿರಿ? ಯಾರು ನಿನ್ ಕಿರಿಕಿರಿ ಇಟ್ಟತಿ?
ಹೋಗ್ ಹೋಗ್ ನಡಿ.
ಏನೋ ಅದು ಸತ್ತು ಹೋಗಿರ್ತೈತೆ, ನಾ ಅದನ್ನ ಜೀವಂತ ಇದೀನಿ.
ಏ ಅಲ್ಲಿ ನಿಂಬೆ ಕುಡ್ಕೊರ್ಲಾಕ ಹೋಗ್.
ಮಾಡ್ಕೊಂಡಿದ್ಯಪ್ಪ, ಆಟು ಇಷ್ಟಪಟ್ಟು ಮಾಡ್ಕೊಂಡಿದ್ದಿ, ಹೋಗ್ ಅನ್ಭವ್ಸು.
ನೀ ಮನೆ ಸುದ್ದಾಗತ್ತ, ನೀ ಮನೆ ಸುದ್ದಾಗಲ್ಲ ನೋಡು. ನೀ ಹೋಗ್ಬೇಕು.
ನೀ ಮನ್ಯಾಗ ಜಾಗ ಖಾಲಿ ಮಾಡು ಮೊದಲು ಇಲ್ಲಿ.
ಬರೇ ಎಲ್ಲ ಹಿಡ್ದಾರ ನೋಡ ಅವ್ರು ನಿನಗ.
ಏನಿಲ್ಲ, ಆಸ್ತಿ ತೊಂಬಾಕಿ ಅವ್ರು ಹಲ್ ಮುರಿತಾರ ಸುಮ್.
ಹಾ
ನಿನ್ನ ಆಸ್ತಿ ನಿನಗೆ ಮನ್ಯಾಗ ಒಂದ್ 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 ಸೀರ್ ಬಿ ಬರಲ್ಲ ಹೋಗ ನಡ.
ಏ ಬಿಡ್ಡಿ ಸುಮ್ ಕುಂದ್ರ, ಮನೆ ಮರ್ಯಾದ ಕೊಟ್ಟಂಗಿಲ್ಲ, ಮರ್ಯಾದ ಕೊಡ ಸುಮ್ ಕಾಪ ಕುಂದ್ರಲ್ಲ
ಯವ್ವ ಯಾನು
ಹೊಡಿಲೇ ನೀನು ಎದ್ದು ನೋಡ್ ಮತ್ತ.
ತಿನ್ನ.
ಯಾರ್ ಬಾಯಿಗೆ ಹತ್ತೇವ ಅವಕ್ಕ?
ಹುಡುಗ್ರ ಮನಿ ನಾದಿಂದ್ರ ಹೊಡಿಬಾರ್ದು, ಕಳ್ಕಾಳ ಅಂದ್ರೆ ಮನಿ ಉದ್ದಾರ ಆಗಲ್ಲ.
ಏ ತಂಗಿ
ಕಳ್ಕಳಕ ಕಳ್ಕಳಿ ಅಂದಿನಿ, ಹಿಂಗೆ ಹಿಂಗೆ ಕಳ್ಕಳತ್ತೀನಿ ನಾನು.
ಈಗ ನೋಡ್ ಕಳ್ಕಾಳ ಹತ್ತದ ನೋಡ್ ನೋಡು.
ಅಲ್ಲ ನಿನ್ನ ಬಾಯಾಗ ಮಣ್ಣು ಹಾಕಲಿ ನಿನ್ನ.
ಹಾ ಯಾಕಡೆ ಬೈತೇವ, ಯಾಕಡೆ ಬೈತಿ ನನ್ನ ಮಗಳಿಗೆ?
ಹೇಳ್ದಾರ ಮಗಳಿಗೆ ಶ್ರಾಪ್ ಹಾಕ್ತದ ನೋಡು.
ಮತ್ತ
ಹಿಂಗ್ ಹಿಂಗ್ ಮಾಡ್ತಾ ಏನ್ ಮುದುಕಾಗಿ ಎಲ್ಲಿಟ್ಟಿ ಬುದ್ಧಿ?
ತಿಮಿ ಇನ್ನೊಂದು ನನ್ಕಡ್ದೊಂದು
ಏನ್ ತಿಂತಿರ್ತೀರಿ 15 ದಿವ್ಸನಾಗ ನಾ ಹೊಲ ಮಾಡ್ತೀನಿ
ಯಾಕ
ದಿನ ಬಾ ಸುಮ್ಮ.
ನಿಮ್ಗೆ.
ಪಾಲ ತಗೋನಿ ಹೆಟ್ಟಿವ್ರಿ, ಅವಾಗ ಗೊತ್ತಾಗ್ತದ ಇವ್ರಿಗೆ.
ಹಾ ಪಾಲ ತಂದ್ ಹೆಡ್ತೀನಲ್ಲ ಇವ್ರು
ಹಾ ಪಾಲ
ಈಗ ತಿತ್ತಿ
ಬಾಯ ಮುರ್ದ.
ತಗೋತಾರ.
ಅದೇನು ಗಪ್ಪಾಗಿನಿ. ಏ ಅತ್ತಿ ಯಾಕಿರ್ಲಕ್ಕ ಮತ್ತಿಗೆ ದಾನುಗ ಹೇಳಿ ಕೇಳಿ ಗಂಡ ಮನೆಗೆ ಹೋಗಿ ಬಿಟ್ಟು ಬಾ. ವಕ್ತಾನ ಕತ್ರಿ ನಾವು ಜಗಳ ಮಾಡ್ತಂದ್ರ ಕೆಟ್ಟದಕ್ ಮಾಡಲ್ಲ. ನಮ್ಮ ಮಾತು ಕೇಳು, ನಡೆ ಹೆಣ್ಮಗಳು ಮನ್ಯಾಗೆ ಇರ್ಬೇಕು ಗಂಡನ ಮನ್ಯಾಗ ಅಂದ್ರೆ ಚಂದ. ನಾವು ನಿನಗ ನೋಡ್ತೇವು, ನೋಡಲ್ಲ ಅನ್ಬೇಡ. ನೋಡಿ ನನ್ನ ಮಗ ಇಂಥದ್ದೆಲ್ಲ ಬುದ್ಧಿ ಮಾತು ಹೇಳ್ಕೋದ್ರ ನಿಗರಾಡಿ ಎದ್ದು ಹೋದಂತ ಎಲ್ಲಾರ್ದಿ.
ಮತ್ತ್ ಹಂಗೆ ಮಾಡ್ತೀರಿ ನೀವು, ಮಗನಿಗೆ ತಿನ್ಕೊಡ್ತೀರಿ, ಬರೇ ಕಟ್ಟಿತೀರಿ ಅವನಿಗೆ.
ಅವ್ನ್ ಬಿಡು ಹೋಲಿ, ನಾ ಏನ್ ಹೇಳ್ತೀನಿ ಮೊದಲು ತಲೆಯಾಗ
ಹೋಗು, ಹೋಗೇ ಹೋತಾಳ. ಬರ್ಲಿ ಅವ್ರು ರಂಡಿ ಮಕ್ಳು ಕರ್ಲಿಕ್ಕೆ, ಅವಾಗ ಕಳಿಸ್ತೀನ.
ನೀ ಹೋಗ್ ಕಳ್ಸ, ಅವ್ರಿಗೆ ಯಾಕೆ ಬೈತಿ?
ಅವ್ರ ತನ ಹೋಗುನು, ತಾವೇ ಬಂದಾಗ ಕಳಿಸ್ತೀನಲ್ಲ, ಇಟ್ಕೊಂಡ್ ಕುಂದಿರ್ತೀನಿ ಏನು?
ಗಂಡನ ಮನೆಯವ್ರಿಗೆ ಬೈಬಾರ್ದ ಹಂಗ, ಹೆಣ್ಣಿನವ್ರು ಸೋಲ್ಬೇಕು.
ಬೆನ್ ಕೊಟ್ಟೆ ಬೆನ್ ಕೊಟ್ಟೆ ಅಂತೇಳಿ.
ಹಾ.
ನೋಡು, ಅಷ್ಟು ಟೈಮ್ ಖರಾಬ್ ಅದ, ಬಂದ್ ಕೂತಾಳ, ನಿಮ್ಗೇನ್ ವಜ್ಜಾಗಿಲ್ಲ.
ಏನ್ ಟೈಮ್ ಖರಾಬ್ ಇಲ್ಲ, ಯಾಕಂದ್ರೆ ಬಾಯ್ ಖರಾಬ್ ಅದ.
ಇರ್ಲಿ ಹೇಳು.
ಹೇಳಿ ನಿನಗ.
ಏನಿಲ್ಲ, ಅದ ಆಸ್ತಿ ಹಸ್ತಂದಿದಲ್ಲ, ಆ ಟ್ರಮ್ಸ್ಲತ್ತಾರ ನಿನಗೆ.
ಹಾ. ಆಸ್ತಿ ಅರ್ಧ ನನ್ ಮಗಳಿಗೆ ಹಾಕ್ತೀನಿ.
ಏನ ರಂಸಾದ ಬೇಡ ಏವ. ಈಗ ಹೇಳ್ತಾನ ಜಗಳ ನಿನಗೆ ಏನ್ರ ಬೈದೀವಿ?
ಇಲ್ಲ, ಬೈದಿಲ್ಲ.
ನಾವೇನು ಬೈಬಾರ್ದು. ಇಲ್ಲ, ಹೇಳಕತ್ತೀನಿ ಕೇಳು, ಬೈಬಾರ್ದು.
ಇಲ್ಲ.
ಅದು ನಮ್ದು ಏನ್ ಅರ್ಥಪ್ಪ ಅದ್ರ ಕ್ಷಮೆ ಮಾಡು, ನಿನ್ ಗಂಡನ ಮನೆಗೆ ಹೋಗು, ಒಳ್ಳೆ ಹೆಸರು ತಗೊಂಡ್ ಬಾ.
ಅದೇ ಹೇಳ್ತಾನ, ಅದೇ ಮಾತ್ ಅವಾಗ ಹೇಳದಿತ್ತ ನನ್ಗ.
ಹಾ.
ನೀ ಮತ್ತೆ ಮಾತಾಡ್ದೆ, ನಾವು ಮಾತಾಡ್ದೆವು.
ಈಗ ಆಸ್ತಿ
ಇರ್ಲಿ ಬಿಡವ್ವ, ಮಾತಿ ಮಾತ್ ಹತ್ತನ ಜಗಳ ಆತದ.
ಹಾ.
ಹೇಳಿ ಕೇಳ ಕೇಳತ್ತಳ, ದೊಡ್ಡ ಅಕ್ಕ ಅಂದ್ರ ತಾಯಿ ಸಮಾನ.
ನಾ ಗಂಡ ಮನಿಗ್ ಹೋದ್ರ ಬಿ ಆಸ್ತಿ ಹಚ್ಕೊಂಡ್ ಹೋಗ್ತಾನ.
ಏವ ಆಸ್ತಿ ತಗೋ, ನಿನಗೇನ್ ಬ್ಯಾಡ ಅನ್ನಲ್ಲ ನಾವು, ತಗೋ.
ತಗೋರ ತಾಯಿ, ನಿನಗೇನ್ ಬೇಡತ್ತಲ್ಲ.
ಗಂಡ ಮನೆಗೆ ಹೋದ್ರೂ ತೊಗೊಂಡ್ ಹೋಗ್ನಿ, ಬಿಡ್ಬೇಡ ಇವ್ರಿಗೆ.
ಹಾ, ಒಂದ್ ತಲೆ ಮ್ಯಾಗ ಹೊರ್ಸ್ ಕಳ್ಸ ಆಸ್ತಿ ಹೊಲ ಇದು.
ಹಾ.
ಏನ್ ಮಾತಾಡ್ತಿ?
ಯಾಕ ಆಕಿ ಬಾಳ ಕೊಡ್ತೀನಿ.
ರೊಕ್ಕ ಕೊಡು, ಏನ ಒಂದ್ 2 ಲಕ್ಷ ರೂಪಾಯಿ ಕೊಟ್ಟು ಬಿಡು, ಹೋತಾಳ ನಮ್ಮ ಕರ್ಕೊಂಡ್.
ಯಾಕ ರೊಕ್ಕನೂ ಕೊಡ್ತೀನಿ, ಹೊಲನೂ ಅರ್ಧ ಪಾಲ ಮಾಡಿ ಕೊಡ್ತೀನಿ. ಆಕಿ ಇರ್ಲಿ, ನನ್ನ ಮಗಳು ಇಲ್ಲೇ ಮಾಡ್ಕೊಂತೀನಿ ಗಂಡ ತೊಗೊಂಡು.
ಹ್ಮ್, ಇರಾಳಕ ಗಂಡ ತೊಂದ್ ಬೇಡ, ಆಕಿನ ಮನೆಗೆ ಹಚ್ಕೊತೀನಿ.
ಹಾ.
ನಾ ಹೇಳ್ತೀನಿ ಕೇಳು.
ಯಾಕ?
ಹ್ಞೂ ಅನ್ನೋನೇ ಆತಿ.
ನಾಲ್ಕು ಹೊಲಕ್ಕೆ ಹೋಗ್ಲಿ, ನಿಮ್ಮ ಮಾತು ನಾ ಕೇಳಿ ನಮಗ್ ತಾಯಿ
ಹ್ಮ್.
ನೀವ್ ಯಾರ್ ಏನ್ ಮಾತಾಡ್ತಾರ, ನಾ ಹೋದ್ರೆ ಮಾತಾಡ್ಬೇಕಲ್ಲ.
ತಂದ್ರು.
ನೀವ್ ಯಾಕ್ ಮಾತಾಡ್ತೀರ ಅತ್ತೆ ಸೊಸೆ?
ಹಾ.
ನಾನು ಕೇಳ್ದಾನು
ಮಾತದು.
ನಾ ಯಾರ್ ಮಾತ್ ಕೇಳಲ್ಲ.
ಹೇಳು.
ಹಾ.
ಈಗ ಮನ್ಯಾಗ ತಾಯಿ ಸರಿ, ನಿಮ್ಮವ್ವ ಹುಚ್ಚದ, ಶಾಣೆ ಇಲ್ಲ.
ನಾವ್ ಯಾರ ನೀವ್ ಹುಚ್ಚ ಮಾಡ್ರಿ ನಮ್ಮ ಮನಕ.
ಆಕಿ ಕೇಳ ಕೇಳ, ಹೆಣ್ಮಗಳ ಅಲ್ಲ ಆಕಿ.
ಹಾ? ನಾನು ಗಂಡ ಮನೆಗೆ ಹೋಗ್ಬೇಕಾ? ನಮಸ್ಕಾರಪ್ಪ ಎಲ್ಲ ನನ್ನ ಮಧ್ಯೆ ನನ್ನ ತಮ್ಮದರಿಗೆ, ಅಕ್ಕ ತಂಗಿಯರಿಗೆ. ಎಳ್ಳಮಾಸೆ ಹಬ್ಬದಪ್ಪ, ಏನೋ ಒಂದು ಮೆಸೇಜ್ ಮಾಡಿವಿ, ಅದು ಕಾಮಿಡಿ ಏನೋ ಅಥವಾ ಸೀರಿಯಸ್. ಒಂದು ಫ್ಯಾಮಿಲಿದಾಗ ಒಂದು ಕೆಲವೊಂದು ಮನೆ ಒಳಗೆ ಇಂಥವು ಇರ್ತಾವ, ಜಗಳ ಮಾಡ್ಕೊತ ಎಳ್ಳಮಾಸೆ ಹಬ್ಬ ಚರಗ ಹೊಡೆದಿವಪ್ಪ. ದಯವಿಟ್ಟು ನೋಡ್ರಿ, ಎಡವೆ ಕಡೆ ತನಕ ಕ್ಷಮೆ ಮಾಡ್ರಿ. ಮತ್ತು ಹಂಗ ನಮ್ಮ ರೇಣು ಮತ್ತು ದಾನಮ್ಮ, ನಮ್ಮವ್ವ ಗುರ್ತಾಯಿ ಅವ್ರು ಇಷ್ಟಪಟ್ಟು ನಂಗೆ ದಾನೂನು ಮತ್ತು ರೇಣಮ್ಮ ನನಗೆ ಇಷ್ಟಪಟ್ಟು ಕರೆಸಿ ಅವ್ರ ಮನ್ಯಾಗ ಕರ್ಕೊಂಡ್ ಬಂದು ನಂಗೆ ಸನ್ಮಾನ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ವಿಡಿಯೋ ಮಾಡ್ಯಾರ. ಅವರಿಗೂ ಕೂಡ ಸಪೋರ್ಟ್ ಮಾಡ್ರಿ. ಇನ್ಸ್ಟಾಗ್ರಾಮ್ದಾಗ ಆಗಲಿ ಮತ್ತು ಯೂಟ್ಯೂಬ್ದಾಗ ಆಗಲಿ ನಮಗೂ ಸಪೋರ್ಟ್ ಮಾಡ್ರಿ. ತಪ್ಪಿದ್ರೆ ಕ್ಷಮೆ ಮಾಡ್ರಿ. ನಮಸ್ಕಾರ.